ಹರೇ ಕೃಷ್ಣ. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಧರೆಗಿಳಿದು ಬಂದು ಲೋಕ ಕಲ್ಯಾಣಕ್ಕಾಗಿ, ಧರ್ಮ ಸಂಸ್ಥಾಪನೆಯ ಕಾರ್ಯಕ್ಕಾಗಿ, ನೊಂದ ಅರ್ಜುನನ ಮನ ಪರಿವರ್ತನೆಗಾಗಿ, ಜೀವನದ ಸವಾಲುಗಳಿಗೆ, ಪ್ರಶ್ನೆಗಳಿಗೆ ಉತ್ತರವಾಗಿ ಜನತೆಗೆ ನೀಡಿದಂಥ ಪ್ರೇಮ ಪತ್ರ ಭಗವಂತನ ವಾಣಿ ಭಗವದ್ಗೀತೆ. ಅಂತಹ ಭಗವದ್ಗೀತೆಯ ಪ್ರಚಾರಕರಾಗಿ, ಆಧ್ಯಾತ್ಮದ ಚಿಂತಕರಾಗಿ, ಗೋ ಪರಿಪಾಲಕರಾಗಿ ಕಾರ್ಯನಿರ್ವಹಿಸುವಂತಹ ವ್ಯಕ್ತಿಯನ್ನು ಪರಿಚಯಿಸುವಂತಹ ಸದಾವಕಾಶವಿಂದು. ಮುಕ್ಕೋಟಿ ದೇವತೆಗಳ ಅಧಿಷ್ಠಾನವಾಗಿರುವಂತಹ ಆ ಗೋಮಾತೆಯನ್ನು ಸದಾ ಪೂಜಿಸುತ್ತಾ, ಗೋಮಾತೆಯಿಂದ ಸಿಗುವಂತಹ ಉತ್ಪನ್ನಗಳಿಂದ ಔಷಧಿಯನ್ನು ತಯಾರಿಸಿ, ಅದೆಷ್ಟೋ ವೈದ್ಯರಿಗೂ ಸವಾಲಾಗಿರುವಂತಹ ರೋಗಗಳನ್ನು ಗುಣಪಡಿಸಿ ಭಾರತದಾದ್ಯಂತ ಸಂಚರಿಸುತ್ತಾ ಆಧ್ಯಾತ್ಮದ ಜ್ಞಾನವನ್ನು ತಮ್ಮದಾಗಿಸಿಕೊಂಡು ಇಂದು ಭಗವದ್ಗೀತೆಯ ಪ್ರಚಾರಕರಾಗಿ, ಗೋ ಪರಿಪಾಲಕರಾಗಿ, ಧರ್ಮ ಸಂಸ್ಥಾಪನೆಯ ಕಾರ್ಯಕ್ಕಾಗಿ ಸಮಾಜಮುಖಿ ಸೇವೆಗಳನ್ನು ಮಾಡ್ತಾ ಇರುವಂತಹ ಭಕ್ತಿಭೂಷಣ್ ಪ್ರಭೂಜಿಯವರು ನಮ್ಮ ಜೊತೆಗಿದ್ದಾರೆ. ಇಂದು ಅವರನ್ನು ಪರಿಚಯಿಸುವಂತಹ ಸದಾವಕಾಶ ನಮಗೆ ದೊರೆತಿದೆ. ಹಾಗಾಗಿ ಬನ್ನಿ, ಅವರ ಜೀವನದ ಯಶೋಗಾಥೆಯನ್ನು ಕೇಳೋಣ.
ಹರೇ ಕೃಷ್ಣ ಪ್ರಭು.
ಹರೇ
ಸಾಧನೆ ಅಂತ ಹೇಳಿದ ಕೂಡಲೇ ನಾವು ದೂರದ ಊರಿ ಅಥವಾ ದೂರದ ದೇಶಗಳ ಬಗ್ಗೆ ಮಾತನಾಡುವುದುಂಟು. ಕತೆಗಳನ್ನು ಕೇಳುವಾಗ ಕೂಡ ನಾವು ಹಲವಾರು ದೇಶಗಳ ಚೇತನರ ಕತೆಗಳನ್ನು ಓದ್ತೇವೆ. ಆದ್ರೆ ಊ ಊರಲ್ಲಿರುವಂತಹ ಹಲವಾರು ಸಾಧಕರನ್ನು ನಾವು ಬಿಟ್ಟೇ ಬಿಟ್ಟಿದ್ದೇವೆ ಅಥವಾ ನಮ್ಗೆ ಹೆಚ್ಚಿನ ಬಗ್ಗೆ ತಿಳಿದೇ ಇರುವುದಿಲ್ಲ. ಅಂತಹ ಈ ಸಂದರ್ಭದಲ್ಲಿ ನಮ್ಮ ಯೂಟ್ಯೂಬ್ ಚಾನೆಲ್ ಮೂಲಕ ನಾವು ಊರಲ್ಲಿ ಊರಲ್ಲಿ ಇರುವಂತಹ ಸಾಧಕರನ್ನು ಭೇಟಿಯಾಗುವಂತಹ ಸಣ್ಣ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಆ, ಪ್ರಭುಜಿ, ನಾವು ತಿಳ್ಕೊಂಡ ಪ್ರಕಾರ ನೀವು ಆಧ್ಯಾತ್ಮದ ಕಡೆಗೆ ಒಲವು ತೋರಿದವರು. ಈ ಆಧ್ಯಾತ್ಮದ ಕಡೆಗೆ ಕಡೆಗೆ ಒಲವು ನಿಮ್ಮದು ಹೇಗೆ ಬಂತು ಅಂತ ಹೇಳಿ ನಿಮ್ಮಲ್ಲಿ ಇರುವಂತಹ ಪ್ರಶ್ನೆ.
ಶ್ರೀ ಗುರುಭ್ಯೋ ನಮಃ. ನಾವು ಚಿಕ್ಕಂದಿನಿಂದ ಇಲ್ಲೇ ಹುಟ್ಟಿ ಬೆಳೆದವರು.
ಹ್ಮ್.
ನನ್ನ ಬಾಲ್ಯದಲ್ಲಿ ನಾನು ಕೊಡ್ಮನ್ ಶಾಲೆಗೆ ಹೋದವ, ಸ್ವಲ್ಪ ಕೊಡ್ಮನ್ ಶಾಲೆಗೆ.
ಇಲ್ಲಿ ಇರುವಂತಹ ಕೊಡ್ಮಣ್ ಶಾಲೆಯಲ್ಲಿ.
ಮತ್ತು ಸ್ವಲ್ಪ ಸಮಯ ಅದರ ನಂತರ ಚಿಕ್ಕ ಮೂರನೇ ಕ್ಲಾಸ್ ತನಕ ಇಲ್ಲಿ, ಮತ್ತು ಅದರ ನಂತರ ಪಡೀಲು ನಮ್ಮದು ಅಜ್ಜಿ ಮನೆ, ತಾಯಿಯ ಮನೆ, ಅಮ್ಮನ ಮನೆ ಪಡೀಲು, ಇದು ಬಜಲ್ ಬಜಲ್ ಅಲ್ಲಿ ಆದರ್ಶ ಶಾಲೆಗೆ ಹೋದೆವು.
ಹ್ಮ್. ಪಡಿ ಮಂಗಳೂರಿನಲ್ಲಿ. ಹಾ, ಬಜಾರ್. ಹ್ಮ್.
ಅಲ್ಲಿಂದ ಮತ್ತೆ ಮುಂಬೈ, ಮುಂಬೈಯಿಂದ ನಾವು ನಮ್ಮ ಮನೆಯವರೆಲ್ಲ ಟೈಲರಿಂಗ್ ಕಲೀಲಿಕ್ಕೆ ಕಲಿಸಿದ್ರು. ಇನ್ನು ಮತ್ತೆ ಪುನಃ ನಮಗೆ ಅದರಲ್ಲಿ ಆ ವೃತ್ತಿ ಜೀವನದಲ್ಲಿ ಅದರಲ್ಲಿ ನಮಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಮತ್ತು ನಾವು ಒಂದು ಎರಡು ವರ್ಷದಲ್ಲಿ ಆಗಲೂ ನಮಗೆ ಆಧ್ಯಾತ್ಮಿಕದಲ್ಲಿ ಒಲವಿತ್ತು.
ಹ್ಮ್. ಹ್ಮ್.
ಯಾಕಂದರೆ ನನಗೆ ಒಂದು ನನ್ನಲ್ಲಿ ಒಂದು ಜಿಜ್ಞಾಸೆ ಇತ್ತು. ಅದೇನಂತ ಕೇಳಿದರೆ, ಈ ಭಾರತ ದೇಶದಲ್ಲಿ ಎಲ್ಲರೂ ಹುಟ್ಟುತ್ತಾರೆ, ಭಾರತ ದೇಶ ಯಾಕೆ ಮಹಾ ಮಹಾನ್ ಅಂತ ಹೇಳ್ತಾರೆ, ಇಲ್ಲಿ ಹುಟ್ಟಿದರೆ ನಮ್ಮ ಪುಣ್ಯಭೂಮಿ, ಭರತವರ್ಷ ಪುಣ್ಯಭೂಮಿ, ಇಲ್ಲಿ ಹುಟ್ಟಿದರೆ ಎಲ್ಲರಿಗೂ ಮುಕ್ತಿ ಸಿಗ್ತದೆ.
ಹ್ಮ್. ಹೌದು ಹೌದು. ಹ್ಮ್. ಹ್ಮ್.
ಇದು ಯಾಕೆ ಅಂತ ಕೇಳಿದರೆ ಯಾರಿಗೂ ಅಷ್ಟು ಒಂದು ಪರಿಚಯ ಗೊತ್ತು ಗೊತ್ತಿಲ್ಲ.
ಹೌದು.
ಆದರೆ ಮತ್ತೆ ನನಗೆ ಭಗವದ್ಗೀತೆಯನ್ನು ಓದಿದ ನಂತರ, ಆ ಭಗವದ್ಗೀತೆಯಲ್ಲಿ ಆತ್ಮ ಸಾಕ್ಷಾತ್ಕಾರದ ಬಗ್ಗೆ ತಿಳಿದ ನಂತರ ನನಗೆ ಇನ್ನಷ್ಟು ಅದರ ಬಗ್ಗೆ ಒಲವು.
ಹ್ಮ್ ಹ್ಮ್
ನಾವು ಭಾರತದಲ್ಲಿ ಯಾಕೆ ಧನ್ಯೋಸ್ಮಿ ಭಾರತ ವರ್ಷ ಅಂತ ಹೇಳಿದೆ, ಭಾರತದಲ್ಲಿ ಹುಟ್ಟಿದವರು ಧನ್ಯರು ಅಂತ.
ಹ್ಮ್ ಹ್ಮ್
ಆ ಧನ್ಯರು ಯಾಕೆ ಅಂತ ಕೇಳಿದರೆ, ಇದು ಪುಣ್ಯಭೂಮಿ. ಇಲ್ಲಿ ಹುಟ್ಟಿದವರಿಗೆ ಮೋಕ್ಷಕ್ಕೆ ಹೋಗಲಿಕ್ಕೆ, ಅಂದರೆ ಆತ್ಮಕಲ್ಯಾಣವನ್ನು ತಿಳಿಯಲಿಕ್ಕೆ, ಆತ್ಮದ ಬಗ್ಗೆ ತಿಳಿಯಲಿಕ್ಕೆ ಒಳ್ಳೆಯ ಒಂದು ಜಾಗ ಇದೆ, ಅವಕಾಶ ಇದೆ.
ಅವ ಹ್ಮ್ ಹ್ಮ್
ಅದರಿಂದ ಇದರಲ್ಲಿ ನಾನು ಮತ್ತೆ ಉತ್ತರದ ಕಡೆಗೆ ನಮ್ಮ ಇಸ್ಕಾನ್ ಸಂಸ್ಥೆ ಅಂತ ಇದೆ, ಇದರಲ್ಲಿ ಒಂದು ಪಾದಯಾತ್ರೆ ಅಂತ ಇತ್ತು, ಆಲ್ ಓವರ್ ಇಂಡಿಯಾ ಪಾದಯಾತ್ರೆ ಅದು ತಿರುಗುವಂಥದ್ದು.
ಹೋಗಿಲ್ಲ. ಹ್ಮ್ ಹ್ಮ್ ಎಲ್ಲಿಂದ ಆರಂಭವಾದ ಪಾದಯಾತ್ರೆ ಆಗಿತ್ತು ಅದು?
ಅದು ಗುಜರಾತಿನಿಂದ ನಮ್ಮ ದ್ವಾರಕದಿಂದ ಪಾದಯಾತ್ರೆ ಆರಂಭ ಆದದ್ದು.
ಹ್ಮ್
ಅದು ಪೂರ ದೇಶವನ್ನು ಹಿಮಾಲಯ ಟು ಕನ್ಯಾಕುಮಾರಿ ತನಕ ಒಂದು ಆರು ಸಲ ಸುತ್ತು ಬಂದಿದೆ. ಈಗ ಏಳನೇ ಸಲ ಸುತ್ತು ಬರ್ತದೆ. ಅಲ್ಲಿ ಅಲ್ಲಿ ಕನ್ಯಾಕುಮಾರಿ ಪ್ರತಿಯೊಂದು ರಾಜ್ಯದಲ್ಲಿಯೂ ಪ್ರತಿಯೊಂದು ಗ್ರಾಮ ಗ್ರಾಮಕ್ಕೆ ಹೋಗಿ ಅಲ್ಲಿ ಭಗವದ್ಗೀತೆಯ ಪ್ರಚಾರ, ಧರ್ಮದ ಪ್ರಚಾರವನ್ನು ಮಾಡ್ತದೆ.
ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ. ಹ್ಮ್ ಹ್ಮ್
ಹಾಗೆ ಅದು ಕೇರಳದಿಂದ ಕರ್ನಾಟಕಕ್ಕೆ ಬರುವಾಗ ಕನ್ನಡದಲ್ಲಿ ಪ್ರವಚನ ಮಾಡಲಿಕ್ಕೆ, ಕನ್ನಡದಲ್ಲಿ ಅವರಿಗೆ ಮಾತಾಡಲಿಕ್ಕೆ, ಕನ್ನಡದಲ್ಲಿ ಹೇಳಲಿಕ್ಕೆ, ಇಲ್ಲಿ ಆ ರಥದಲ್ಲಿ ಅದು ಎತ್ತಿನ ಗಾಡಿ, ಅದು ದೊಡ್ಡ ದೊಡ್ಡ ಗಾಡಿ, ಅದರಲ್ಲಿ ವಿದೇಶಿಯರು ಇದ್ದರು.
ಹ್ಮ್ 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 ಹ್ಮ್
ಮನೆ ಮನೆಗೆ ಹೋಗಿ ಭಗವದ್ಗೀತೆ ಕೊಡೋದು, ಭಗವದ್ಗೀತೆಯ ಬಗ್ಗೆ ಹೇಳೋದು, ಧರ್ಮದ ಬಗ್ಗೆ ಹೇಳೋದು, ರಾತ್ರಿ ಒಂದೊಂದು ಗಂಟೆ ಅದರಲ್ಲಿ ಪ್ರವಚನ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಕನ್ನಡದಲ್ಲಿ ಇದು ಪ್ರವಚನ ಮಾಡಲಿಕ್ಕೆ ಯಾರೂ ಇರಲಿಲ್ಲ. ಅದಕ್ಕೆ ನಾನು ನನ್ನನ್ನವರು ಹೇಳಿದರು ಬನ್ನಿ ಅಂತ.
ಹ್ಮ್
ನನಗೂ ಅದು ಆಸಕ್ತಿ ಇತ್ತು.
ಹ್ಮ್
ಮತ್ತು ನಾವು ಹೋದೆವು. ಹೋಗಿ ಅದರಲ್ಲಿ ಒಂದು ಎರಡು ಎರಡೂವರೆ ವರ್ಷ ಅದರಲ್ಲಿ ಇದ್ದೆವು.
ಹ್ಮ್
ಸುಮಾರು ಭಾರತದ ಒಂದು ಕಾಲ್ನಡಿಗೆಯಲ್ಲಿ ದರ್ಶನ ಮಾಡುವ ಭಾಗ್ಯ ನಮಗೆ ಸಿಕ್ಕಿತು. ಎಲ್ಲ ದೇವಸ್ಥಾನಗಳು, ಬೇರೆ ಬೇರೆ ಹಳ್ಳಿಗಳಲ್ಲಿ, ಬೇರೆ ಬೇರೆ
ಅವರ ಜೀವನ ಪದ್ಧತಿ, ಜೀವನ, ಈ ಭಗವದ್ಗೀತೆಗೆ ಅವರು ಎಷ್ಟು ಮಹತ್ವ ಕೊಡ್ತಾ ಇದ್ರು ಮತ್ತು ನೀವು ಹೇಳುವಂತ ಸಾರದ ನಂತರ ಅವರು ಎಷ್ಟು ಭಗವದ್ಗೀತೆಗೆ ಅನ್ನು ಅರಿತುಕೊಂಡ್ರು ಅಂತ ಹೇಳಿದ್ರೆ.
ಅವರ ಜೀವನ ಪದ್ಧತಿ ಎಲ್ಲ ತುಂಬ ಜನ ಈಗ ಎಸ್ಪೆಷಲಿ ನಮ್ಮದು ಯಂಗ್ಸ್ಟರ್ಸ್ಗೆ ಇದು ಗುರಿ ನಮ್ಮದು ಯಂಗ್ಸ್ಟರ್ಸ್.
ಹ್ಮ್ ಹ್ಮ್
ಇದು ಕಾಲೇಜಲ್ಲಿ ಸ್ಕೂಲಲ್ಲಿ ನಾವು ನಿಲ್ತಾ ಇದ್ದೆವು ಜಾಸ್ತಿ.
ಹ್ಮ್
ಅಲ್ಲಿ ಜನರಿಗೆ ನಾನು ನೋಡಿದ ಮಟ್ಟಿಗೆ ಇದೊಂದು ಸುಮಾರು ನೈಂಟಿ ಏಯ್ಟಲ್ಲಿ, ತೊಂಬತ್ತ ಎಂಟರಲ್ಲಿ, ಎಂಟನೇ ಇಸವಿಯಲ್ಲಿ, ತೊಂಬತ್ತೆಂಟನೇ ಇಸವಿಯಲ್ಲಿ ನಾವು ಆ ಪ ನಾನು ಪಾದಯಾತ್ರೆ ಜಾಯಿನ್ ಆದದ್ದು.
ಹ್ಮ್ ಎಂಟನೇ ಇಸ್ವಿಯಲ್ಲಿ. ಹ್ಮ್ ಹ್ಮ್
ಆಗ ಕೆಲವು ಸ್ಟೂಡೆಂಟ್ಗಳಿಗೆ ಈ ವಿಷಯದ ಬಗ್ಗೆ ನಾವು ಭಗವದ್ಗೀತೆಯ ಬಗ್ಗೆ ಹೇಳಿದಾಗ ಗಂಟೆಗಟ್ಟಲೆ ಅವರು ಮಾತಾಡ್ತಾ ಇದ್ರು ಇದರ ಬಗ್ಗೆ.
ಹ್ಮ್ ಹ್ಮ್
ನಾವು ಒಮ್ಮೆ ಮಲಗುವಾಗ ಹನ್ನೆರಡು ಗಂಟೆ, ಒಂದು ಗಂಟೆ ಆಗ್ತಾಯಿತ್ತು. ಅಂದರೆ ಅವರಿಗೆ ವಿಷಯದ ಆಸಕ್ತಿ ಇತ್ತು.
ಹ್ಮ್
ಆ ಭಗವದ್ಗೀತೆಯಲ್ಲಿ ಇದೆ ಇದೆ ಆತ್ಮದ ಕಲ್ಯಾಣದ ಬಗ್ಗೆ ಇದೆಲ್ಲ ಅವರು ಇದು ಮಾಡುವಾಗ ಮಾತಾಡುವಾಗ ಅದಕ್ಕೆ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ ಆಗ್ತಾ ಆಗ್ತಾ ಎಷ್ಟೋ ಜನರು ಲೈಫ್ ಚೇಂಜ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಉದಾಹರಣಾರ್ಥಿಗೆ ಯಂಗ್ಸ್ಟರ್ಸ್ ಜಾಸ್ತಿ ದುರಭ್ಯಾಸಕ್ಕೆ ಬಲಿಯಾಗೋದು ಜಾಸ್ತಿ.
ಹೌದು.
ಈಗ ಕೆಲವು ಡ್ರಿಂಕ್ಸ್ ಮಾಡುವವರು ಬಿಟ್ಟಿದ್ದಾರೆ, ಸಿಗರೇಟ್ ಎಳೆಯುವವರು ಬಿಟ್ಟಿದ್ದಾರೆ, ಬೇರೆ ದುರಭ್ಯಾಸಗಳನ್ನು ಬಿಟ್ಟು ಅವರೊಂದು ಸಾತ್ವಿಕ ಜೀವನವನ್ನು ನಡೆಸಿದವರಿದ್ದಾರೆ.
ಹ್ಮ್ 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 ಜೀವನ. ಹ್ಮ್
ಕೆಲವರು ಅದರಲ್ಲಿ ಫುಲ್ ಟೈಮ್ ಆಗಿ ಭಕ್ತಿಯ ಪಂಥಕ್ಕೆ ಬಂದವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ನನಗೆ ನನ್ನ ಅನುಭವ.
ಹ್ಮ್
ಮತ್ತು ಎಸ್ಪೆಷಲಿ ಈಗ ಹಳ್ಳಿಗಳಲ್ಲಿ ಜನರ ಈ ಜೀವನ ಶೈಲಿಯಲ್ಲಿ ಈಗಲೂ ಆಧ್ಯಾತ್ಮಿಕ ನಮ್ಮ ರಥ ಹೋಗುವಾಗ ಎತ್ತಿಗೆ ಹುಲ್ಲನ್ನು ದೂರದಿಂದಲೂ ತಂದು ಕೊಡುವಂಥ ಕೊಡುವಂಥದ್ದು.
ಹ್ಮ್ ತಂದು ಕೊಡು. ಹ್ಮ್
ಭಗವದ್ಗೀತೆಯಲ್ಲಿ ಭಗವದ್ಗೀತೆ ನಾವು ಕನ್ನಡದಲ್ಲಿ ಹೇಳ್ತಾ ಹೋಗುವಾಗ ಅದರಲ್ಲಿ ಮೈಕೆಲ್ಲ ಇರ್ತದೆ.
ಹ್ಮ್ ಹ್ಮ್
ಹೋಗುವಾಗ ಅಲ್ಲಿ ದೂರದಿಂದ ಬಂದು ಕೆಲವರ ಹತ್ರ ಹಣ ಇರುವುದಿಲ್ಲ ಈಗ, ಮತ್ತು ಅವರು ಮನೆಗೆ ಹೋಗಿ ಹಣ ತಗೊಂಡು ರಥವನ್ನು ನಿಲ್ಲಿಸಿ ಹಣ ತಗೊಂಡು ಬಂದು ಭಗವದ್ಗೀತೆಯನ್ನು ತಗೊಂಡು ಹೋದವರು ಇದ್ದಾರೆ.
ಹ್ಮ್ ಹ್ಮ್ ನಿಲ್ಲಿಸಿ. ಹ್ಮ್
ಹಾಗೆ ನಮ್ಮದು ಕರ್ನಾಟಕದಲ್ಲಿ ಸುಮಾರು ದಿವಸಕ್ಕೆ ಒಂದು ಐನೂರು ಆರುನೂರು ಒಂದು ಸಾವಿರ ತನಕ ಭಗವದ್ಗೀತೆಯ ಪುಸ್ತಕ ನಾವು ವಿತರಣೆ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಎಷ್ಟೋ ಜನರು ಈಗ ಕನ್ಫ್ಯೂಸ್ ಇದ್ದವರು, ನನ್ನ ಜೀವನದಲ್ಲಿ ನೋಡಿದಂಥವ್ರು ಈಗ ಆ ಹಿಂದೂ ಮತವನ್ನು, ಹಿಂದೂ ಧರ್ಮವನ್ನು ಬಿಟ್ಟು
ಹ್ಮ್ ಹ್ಮ್
ಅನ್ಯ ಮತ ಅಂದರೆ ಕ್ರಿಶ್ಚಿಯನ್ ಮತವನ್ನು ಸೇರಿದವರು ಸಹ ಅವರು ಸಹ ಚೇಂಜ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವರಿಗೆ ಮೊದಲು ಗೊತ್ತಿರಲಿಲ್ಲ, ಆ ಹಿಂದೂ ಧರ್ಮದಲ್ಲಿ ಇಷ್ಟು ದೇವತೆಗಳು, ಎಷ್ಟು ಇದ್ದಾರೆ, ಆದರೂ ನಮಗೆ ಕಷ್ಟ ಬರ್ತಾ ಇದೆ ಯಾಕೆ ಅಂತ ಕೇಳಿದರೆ ಅವರಿಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಅದಕ್ಕೆ ಅವರು ನಮ್ಮೊಟ್ಟಿಗೆ ಈ ಫಾರಿನರ್ಸ್ ಇದ್ದಾರೆ ಅಲ್ವಾ, ನಮ್ಮೊಟ್ಟಿಗೆ ಒಂದು ಅರ್ಥ ಅವರನ್ನು ನೋಡಿ ಅವರು ಬರ್ತಾ ಇದ್ದರು.
ಹ್ಮ್ ಅವರನ್ನು ನೋಡಿ.
ಫಾರಿನರ್ಸ್ ಹತ್ರ ಕೇಳ್ತಿದ್ರು, ನೀವು ಹಿಂದೂ ಆಗಿದ್ದೀರಾ, ನಾವು ಕ್ರಿಶ್ಚಿಯನ್ ಆಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಹಿಂದೂ ಆಗಿ ಕ್ರಿಶ್ಚಿಯನ್ ಆಗಿದ್ದೇವೆ. ಅದಕ್ಕೆ ಅವರಿಗೆ ಅವ್ರಿಗೆ ಕನ್ನಡ ಅರ್ಥ ಆಗ್ತಾ ಇಲ್ಲ, ಇವನಿಗೆ ಇಂಗ್ಲೀಷ್ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಹಾಗೆ ನಮ್ಮ ಹತ್ರ ಕಲಿತಾ ಇದ್ರು.
ಹ್ಮ್
ನಾವೀಗ ಮಾತಾಡ್ತಾ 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 ಕೆಲವು ಕೇಸು, ಸುಮಾರು ಒಂದು ನಾಲ್ಕೈದು ಕೇಸ್ ಅಂತದ್ದು ಸಿಕ್ಕಿದೆ.
ಹ್ಮ್
ಅವರಿಗೆ ಭಗವದ್ಗೀತೆ ಕೊಟ್ಟು ಅವರು ಚೇಂಜಸ್ ಆಗಿದ್ದಾರೆ.
ಹ್ಮ್
ಭಗವದ್ಗೀತೆಯಲ್ಲಿ ಆ ಶಕ್ತಿ ಇದೆ. ಅದು ನಮ್ಮನ್ನು ನಮ್ಮ ಈ ಆಧ್ಯಾತ್ಮಿಕದ ಜೀವನ, ಆಧ್ಯಾತ್ಮಿಕದ ಕಡೆಗೆ ಒಲವು ಕೊಟ್ಟದ್ದೇ ಭಗವದ್ಗೀತೆ. ಭಗವದ್ಗೀತೆಯ ಆ ಮಹತ್ವವನ್ನು ತಿಳಿದ ನಂತರ ನಮ್ಮದು ಫುಲ್ ಲೈಫ್ ಚೇಂಜ್ ಆಗಿದೆ.
ಚೇಂಜ್ ಆಗಿದೆ ಅಂತ ಹೇಳುದು. ಆದ್ರೆ ಈಗ ನೀವು ಭಗವದ್ಗೀತೆಯ ರಥಯಾತ್ರೆ ಅಂತ ಹೇಳಿದ್ರಿ, ಅದು ಯಾವ ಆ, ವಯಸ್ಸಿನಲ್ಲಿ ನಿಮ್ದು ಈ ರಥಯಾತ್ರೆಯಲ್ಲಿ ನೀವು ಭಗವದ್ಗೀತೆಯ ಪ್ರವಚನ ಮಾಡ್ಕೊಂಡು ಬಂದ್ರಿ?
ಅದು ಒಂದು ನನಗೆ ಈಗ ಫೋರ್ಟಿ ನೈನ್ ಏಜ್, ಆಗ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಇರ್ಬೋದು.
ಹ್ಮ್ ಹ್ಮ್
ನನಗೆ ಬಹುಶಃ ಅದು ಕನ್ಫ್ಯೂಸ್ ಆಗ್ತಾ ಇದೆ, ಹತ್ತೊಂಬತ್ತು ಇಪ್ಪತ್ತರ ಒಳಗಡೆ.
ಹ್ಮ್ ಹತ್ತೊಂಬತ್ತು ಇಪ್ಪತ್ತರ ಸಮಯದಲ್ಲಿ ನೀವು ಭಗವದ್ಗೀತೆಯನ್ನು ಅರಿತು ಅದರ ಪ್ರವಚನವನ್ನು ದೇಶದುದ್ದಕ್ಕೂ ಕೊಡ್ಲಿಕ್ಕೆ.
ಆ ಅರಿತದ್ದು ಅರಿತದ್ದು ಅರಿಯಲಿಕ್ಕೆ ಯಾರೂ ಸಾಧ್ಯ ಇಲ್ಲ. ಭಗವದ್ಗೀತೆ ಅಷ್ಟು ದೊಡ್ಡ ಜ್ಞಾನ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಗುರು ಮತ್ತು ಗೋವಿಂದನ ಕೃಷ್ಣನ ಕೃಪೆಯಿಂದ, ಸಂತರ ಕೃಪೆಯಿಂದ ನಾವು ಸ್ವಲ್ಪ ಅದನ್ನು ತಿಳಿದಿದ್ದು ಅದನ್ನು ಹೇಳಿದೆ.
ಹಾ ಹ್ಮ್ ಏನು ಗೊತ್ತಿದೆಯೋ ಆ ತಿಳಿದ ವಿದ್ಯೆಯನ್ನು ನೀವು ಇನ್ನೊಬ್ಬರಿಗೆ ಕೊಡುವಂಥದ್ದು.
ಆ ಪ್ರಭುಪಾದರು, ಶ್ರೀಲ ಪ್ರಭುಪಾದರು ಅವರು ಏನು ಬರೆದಿದ್ದಾರೆ, ತುಂಬ ಸರಳವಾಗಿ ಪ್ರಭುಪಾದರ ಪುಸ್ತಕದಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಪುಸ್ತಕದಲ್ಲಿ ಏನು ಬರೆದಿದೆ ಅದನ್ನು ನೀವು ಓದಿದರೆ ಗೊತ್ತಾಗ್ತದೆ.
ಹ್ಮ್
ದೊಡ್ಡ ಏನು ಅದರಲ್ಲಿ ಮೈಂಡ್ ಉಪಯೋಗ ಮಾಡಬೇಕಂತ ಏನಿಲ್ಲ, ಬುದ್ಧಿ ಉಪಯೋಗ ಮಾಡಬೇಕು.
ಹ್ಮ್ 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 ಹ್ಮ್
ಅದರಲ್ಲಿ ಇದ್ದದ್ದನ್ನು ಹೇಳುವುದಷ್ಟೇ. ಅದು ಹೇಳ್ತಾ ಹೇಳ್ತಾ ನಮಗೂ ಅನುಭವ ಆಗ್ತದೆ, ಇದು ಸರಿ, ಇದು ಸರಿ, ಇದು ಸರಿ ಅಂತ. ಹಾಗೆ ನಾನು ತೊಂಬತ್ತ ನಾಲ್ಕರಲ್ಲಿ ಭಗವದ್ಗೀತೆಯನ್ನು ಸ್ಟಡಿ ಮಾಡಲಿಕ್ಕೆ ಶುರು ಮಾಡಿದ್ದೆ.
ಹ್ಮ್ ಹ್ಮ್
ನೈಂಟಿ ಏಯ್ಟಲ್ಲಿ, ತೊಂಬತ್ತೆಂಟರಲ್ಲಿ ನಾನು ಹೊರಟದ್ದು.
ಹ್ಮ್ ಈ ಪಾದಯಾತ್ರೆ ಹೊರಟದ್ದು.
ಆಗ ನೈ ತೊಂಬತ್ತ ನಾಲ್ಕರಿಂದಲೇ ನಾವು ತೊಂಬತ್ನಾಲ್ಕು ತೊಂಬತ್ತೈದರ ಸಮಯದಲ್ಲಿ ನಾವು ಈ
ಹ್ಮ್
ಇದು ಕೃಷ್ಣ ಪ್ರಜ್ಞಾ ಆಂದೋಲನಕ್ಕೆ ನಾವು ಜಾಯ್ನ್ ಆಗಿದ್ದೆವು.
ಹ್ಮ್
ಆಗ ನನ್ನದು ಸಂಘದ ಒ ಟಿ ಸಿ ಆಗಿತ್ತು. ಸಂಘದ ಒ ಟಿ ಸಿ ಆಗುವಾಗ ನಾನು ಚೆನ್ನನಹಳ್ಳಿಯಲ್ಲಿ ಒ ಟಿ ಸಿ ಆದದ್ದು.
ಹಾ, ಯಾವ ಪ್ರದೇಶದಲ್ಲಿ?
ನೈಂಟಿ ಚೆನ್ನನಹಳ್ಳಿ ಚೆನ್ನನಹಳ್ಳಿ ಚೆನ್ನ ಬ್ಯಾಂಗ್ಳೂರಲ್ಲಿ ಅಲ್ಲಿ
ಚಿನ್ನನಹಳ್ಳಿ, ಚೆನ್ನನಹಳ್ಳಿ. ಹಾ, ಅಂದ್ರೆ ಓ ಟಿ ಸಿ ಆಗ್ಬೇಕಂತ ಹೇಳಿದ್ರೆ ಅದ್ರ ನಿಮ್ಗೆ ಆರ್ ಎಸ್ ಎಸ್ ನ ಕೂಡ ಟಚ್ ಇಲ್ಲೇ ಇತ್ತು, ನೀವು ಇತ್ತು ಅಂದ್ರೆ ಅದರ ಶಾಖೆಗಳಿಗೆ ನೀವು ಹೋಗ್ತಾ ಇದ್ರಿ.
ಐತೆ. ಆರ್ ಎಸ್ ಎಸ್ ಶಾಖೆಗೆ ಹೋಗ್ತಾ ಇದ್ದೆವು.
ಎಲ್ಲಿ ಶಾಖೆಗೆ ಹೋಗ್ತಿದ್ರು?
ಇಲ್ಲಿ ಇಲ್ಲಿಯೂ ಹೋಗ್ತಾ ಇದ್ದೆವು. ಶಾಖೆ ಶಾಖೆಗೆ ನಾವು ಐದನೇ ಕ್ಲಾಸ್ನಿಂದಲೇ ಹೋಗ್ತಾ ಐ ಐದನೇ ವರ್ಷ ಇರುವಾಗಲೇ ಹೋಗ್ ಶಾಖೆಗೆ ಹೋಗ್ತಾ ಇದ್ದೆವು.
ಶಾಖೆಗಳಿಗೆ ಹೋಗ್ತಾ ಇದ್ರಿ ಅಂತ ಹೇಳಿದ್ರೆ ಅದು ಆ ಶಾಖೆಗಳಲ್ಲೇ ನಮ್ಗೆ ನಾಯಕತ್ವ ಮತ್ತು ಮುಂದೆ ಬಂದು ಎಲ್ಲವನ್ನು ಮಾಡುವಂತಹ ಎಲ್ಲ ಒಂದು ವಿದ್ಯೆಗಳನ್ನಲ್ಲಿ ನಮ್ಗೆ ಸಿಕ್ಕಿರ್ತದೆ.
ಹಾಂ ಹಾಂ ನಮಗೆ ಎರಡು ಗುರುಗಳನ್ನು, ನಿಮ್ಮ ಬಾಯಿ ಮಾತಿಗೆ ಎರಡು ಗುರುಗಳು ನಮಗೆ, ಒಂದು ಸಂಘ, ಇನ್ನೊಂದು ಇಸ್ಕಾನ್ ಶ್ರೀಲ ಪ್ರಭುಪಾದರು.
ಹ್ಮ್ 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 ಖಂಡಿತ ಶ್ರೀಮಾನ್.
ಅಂದರೆ ಒಂದು ಒಂದು ಕಡೆಯಿಂದ ದೇಶದ ಬಗ್ಗೆ ನಮಗೆ ಅಭಿಮಾನ ಮತ್ತು ಒಂದು ಆ ದೇಶದ ಧರ್ಮದ ಬಗ್ಗೆ ಒಂದು ಅಭಿಮಾನ ಹುಟ್ಟಿತ್ತು.
ಅಭಿಮಾನ.
ಇನ್ನೊಂದು ಧರ್ಮ ಅಂದರೆ ಏನು, ಭಕ್ತಿ ಅಂದರೆ ಏನನ್ನು ತಿಳಿಸಿಕೊಟ್ಟದ್ದು ಇಸ್ಕಾನ್. ಆದರೆ ಎರಡರೂ ನಮ್ಮದು ಗುರುಗಳು, ಎರಡರಲ್ಲಿ ನಾವು ತುಂಬ ಕಲಿತೇವೆ.
ಹೌದು, ಹುಟ್ಟುತ್ತಲೇ ಹುಟ್ಟುತ್ತಲೇ ಎಲ್ಲವೂ ದೇಶ ಅಥವಾ ಧರ್ಮ ಹುಟ್ಟುತ್ತಲೇ ಎಲ್ಲವೂ ಬರ ಬರದಿದ್ದಂತಹ ಸಂದರ್ಭದಲ್ಲಿ ನಮ್ಮ ಈ ಶಾಖೆಗಳು, ಈ ಸಂಘ ಸಂಸ್ಥೆಗಳು ಮತ್ತೆ ಇಸ್ಕಾನ್ ಅಂತ ಹೇಳಿದ್ರೆ ನಾವು ಕೇಳ್ಪಟ್ಟಿದ್ದೇವೆ ಸುಮಾರು ಅದ್ರದ್ದು.
ಹಾಂ,
ಆಗ ಅಂತಹ ವಿದ್ಯೆಗಳು ಸಿಗ್ತದೆ. ಅದು ಅಲ್ಲದೆ ನಿಮ್ಮ ಅಮ್ಮ ಬಾಲ್ಯದಲ್ಲಿ ಈಗ ವಿವೇಕಾನಂದರಿಗೆ ನಾವು ಶಿವಾಜಿಗಳ ಕಥೆಗಳನ್ನು ಕೇಳಿದ್ರೆ ಸಣ್ಣದ್ರಿಂದಲೇ ಅವರಿಗೆ ಇಂತಹ ಮಾದರಿ ಕಥೆಗಳು ಸಿಗ್ತಾ ಇತ್ತು. ಆ ರೀತಿ ಕಥೆಗಳನ್ನು ಸಿಕ್ಕಿ ನೀವು ಈ ರೀತಿಯಾಗಿ ನಿಮ್ಮಲ್ಲಿ ಪರಿವರ್ತನೆ ಆಯ್ತಾ, ಅಥವಾ ಆ, ನಿಮ್ಮಲ್ಲಿ ಸಂಘ ಅಂತ ಹೇಳ್ತಿದ್ರಿ, ಇಸ್ಕಾನ್, ಆರ್ ಎಸ್ ಎಸ್ ಅದೆಲ್ಲವೂ ಒಟ್ಟಾಗಿ ನಿಮ್ಮಲ್ಲಿ ಈ ಆಧ್ಯಾತ್ಮ ಅಥವಾ ನಾಯಕತ್ವ ಎಲ್ಲವೂ ಬದಲಾವಣೆ ಆಯ್ತಾ ಅಂತ ಹೇಳಿದ್ರೆ?
ಆಧ್ಯಾತ್ಮಿಕದ ಪೂರ್ವಜನ್ಮ ಕೃತಂ ಪುಣ್ಯಂ ಅಂತ ಹೇಳ್ಬೋದು. ಏನೋ ಪೂರ್ವಜನ್ಮದಲ್ಲಿ ಪುಣ್ಯ ಮಾಡಿದ್ದಕ್ಕೆ ಈ ಒಂದು ಅಟ್ಯಾಚ್ಮೆಂಟ್ ಆಯಿತು, ಟಚ್ ಆಯಿತು.
ಹ್ಮ್ ಹಾ, ಅದೇ ಅದೇ. ಹ್ಮ್, ಸರಿ ಆಯ್ತು.
ಈಗ ಅದಕ್ಕೆ ತಕ್ಕಾಗಿ ಭಗವಂತ ಅದನ್ನು ಕೊಟ್ಟಿದ್ದಾನೆ.
ಹ್ಮ್
ಅಂದರೆ ಈಗ ಉದಾಹರಣೆಗೆ ಶಿವಾಜಿ ಮಹಾರಾಜರ ಕತೆ ಓದುವಾಗ ಅಥವಾ ವಿವೇಕಾನಂದರ ಕತೆ ನಾವು ಸಂಘದಲ್ಲಿ ತುಂಬ ಕೇಳಿದ್ದೇವೆ.
ಹ್ಮ್ ಹೌದು ಹೌದು, ಖಂಡಿತ.
ಈಗ ಶಿವಾಜಿ ಮಹಾರಾಜರಿಗೂ ಆ ಉದ್ದೇ ಒಂದು ಫಲ ಸಿಕ್ಕಿದ್ದು, ಮತ್ತು ಶಿವಾಜಿ ಮಹಾರಾಜರು ಆ ಒಂದು ಶಕ್ತಿ ಅವರಿಗೆ ಸಿಕ್ಕಿದ್ದು ಎಲ್ಲಿಂದ ಅಂತ ಹೇಳಿದರೆ ಅವರ ತಾಯಿ, ಮಹಾಭಾರತ, ರಾಮಾಯಣ, ಭಗವದ್ ಧರ್ಮ ಗ್ರಂಥಗಳ ಇದರಿಂದಲೇ.
ಹ್ಮ್ ತಾಯಿ, ಹೌದು. ಹ್ಮ್ ಕತೆಗಳನ್ನು. ಹ್ಮ್
ಅದನ್ನು ಧರ್ಮಗ್ರಂಥಗಳಲ್ಲಿ ಒಂದಷ್ಟು ಶಕ್ತಿ ನಮಗೆ ಸಿಗ್ತದೆ, ನಮಗೂ ಅದು ಸಿಕ್ಕಿದ್ದು ಅದರಿಂದಲೇ.
ಹ್ಮ್ ಅದೇ ಅದೇ. ಹಾ ಹಾ,
ಎಲ್ಲ ಧರ್ಮಗ್ರಂಥದಲ್ಲಿ ಈಗ ಅರ್ಜುನನಿಗೆ ಭಗವಂತ ಅದೇ ಹೇಳೋದು, ಯುದ್ಧ ಮಾಡುವಂತ, ಯುದ್ಧ ಮಾಡು ನೀನು, ಯುದ್ಧ ಮಾಡದೆ ಆಗೋದಿಲ್ಲ, ಯುದ್ಧ ಮಾಡು, ಧರ್ಮ ಯುದ್ಧ ಮಾಡಲೇಬೇಕು.
ಏನು ಸಾರ? ಹಾ, ಕೂತ್ಕೊಂಡ್ರೆ ಹಾ. ಹ್ಮ್
ಅದಕ್ಕೆ ನಾವು ಅದರಲ್ಲಿ ಆ ಶಕ್ತಿ ಸಿಗ್ತದೆ. ಏನು ಭಗವಂತ ಹೇಳಿದ್ದಾನೆ ಅದನ್ನು ಕೇಳ್ತಾ ಕೇಳ್ತಾ ನಮಗೆ ಗೊತ್ತಾಗ್ತದೆ.
ಹೌದು.
ಅದರಿಂದ ಸಂಘದಲ್ಲಿ ನಮಗೆ ತುಂಬ ಇಂಥ ಈಗಲೂ ನಮಗೆ ಸಂಘದಿಂದಲೇ ತುಂಬ ಕೆಲವು ಪ್ರೇರಣೆಯನ್ನು ಪಡೆದು ಈಗ ರಥ ನಾವು ಓಡಿಸ್ತಾ ಇದ್ದೇವೆ.
ಹೌದು. ಹ್ಮ್
ಈಗ ಭಾರತದ ಕಾಲ್ನಡಿಗೆ ಮಾಡಿ ಮಾಡಬೇಕೆಂಬ ಆಸೆ, ಯಾಕಂದರೆ ಭಾರತದ ಬಗ್ಗೆ ನಾವು ಕೇಳಿದ್ದೇವೆ, ಹಾಗೆ ಅದು ಅದರಿಂದಲೇ ನಮಗೆ ಪ್ರೇರಣೆ ಸಿಗ್ತದೆ.
ಹ್ಮ್ ಹ್ಮ್
ಮತ್ತು ಈ ಪ್ರಭುಪಾದರ ಕೃಪೆಯಿಂದ ಇಸ್ಕಾನಿಂದ ನಮಗೆ ಇನ್ನಷ್ಟು ಭಕ್ತಿಯ ಬಗ್ಗೆ ಒಲವು, ಧರ್ಮದ ಬಗ್ಗೆ ಒಲವು, ಧರ್ಮದ ಜ್ಞಾನ ಅಲ್ಲಿಂದ ಹಿಮ್ಮಡಿ
ಹೌದು, ಹಿಮ್ಮಡಿ ಆಯಿತು ಅಂತ ಹೇಳ್ಬೋದು. ಈಗ ಭಗವದ್ಗೀತೆ ಮತ್ತು ಭಾಗವತಿಕೆಗೆ ಇರುವ ವ್ಯತ್ಯಾಸಗಳೇನು?
ಎರಡರಲ್ಲಿ ಇರುವುದು ಆತ್ಮಜ್ಞಾನನೇ.
ಹ್ಮ್
ಭಗವದ್ಗೀತೆಯಲ್ಲಿ ನಾವು ಯಾರು, ಎಲ್ಲಿಂದ ಬಂದದ್ದು, ಯಾಕೆ ಇಲ್ಲಿದ್ದೇವೆ, ಪುನಃ ಎಲ್ಲಿಗೆ ಹೋಗಬೇಕು, ಇದನ್ನು ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಭಗವಂತನು ಉಪದೇಶ ಮಾಡಿದ್ದಾನೆ.
ಹ್ಮ್ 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 ಹ್ಮ್
ಆ ಧರ್ಮಯುದ್ಧದ ಸಮಯದಲ್ಲಿ ಎರಡು ಪಕ್ಷದಲ್ಲಿ ಸಂಬಂಧಿಕರೇ ಇದ್ದದ್ದು.
ಹ್ಮ್
ಆ ಸಂ ಆ ಸಮಯದಲ್ಲಿ ಅರ್ಜುನ ಗೊಂದಲದಲ್ಲಿದ್ದ, ಅಂದರೆ ಏನು ಮಾಡಬೇಕು ಏನು ತೋಚದಾಗ ಕೃಷ್ಣನೇ ಉಪದೇಶ ಮಾಡಿದ, ಯುದ್ಧ ಮಾಡುವುದಿಲ್ಲ ಅಂತ.
ಹೌದು. ಹ್ಮ್ ಹ್ಮ್
ಈ ನೀನು ಯಾರನ್ನು ಕೊಲ್ಲಬೇಕು ಅಂತ ಯೋಚನೆ, ನೀನು ಯಾರನ್ನು ಕೊಲ್ಲುವುದಿಲ್ಲ ಅಂತ ಕೂತ್ಕೊಳ್ಳಿ. ಯಾಕೆ ಅರ್ಜುನನಿಗೆ ಕನ್ಫ್ಯೂಸ್ ಆಯಿತು.
ಹೌದು.
ಎದುರು ಪಕ್ಷದಲ್ಲಿ ಅವರ ಗುರುಗಳು, ಅವರ ತಾತಂದಿರು ಎಲ್ಲರೂ ಇದ್ದರು. ಅವರನ್ನು ಹೇಗೆ ಕನ್ಫ್ಯೂ ಕೊಲ್ಲುವುದು ನನ್ನ ಈ ಕೈಯಿಂದ ಅಂತ ಹೇಳಿ ಇದು ಮಾಡುವಾಗ ಆ ಯೋಚನೆ ಮಾಡೋ ಕೃಷ್ಣನೇ ಹೇಳ್ತಾನೆ ಕೊಲ್ಲು ಅವರನ್ನು ಅಂತ.
ಹ್ಮ್ ಹ್ಮ್
ಯಾಕಂದರೆ ಅವರು ಶರೀರ ಅಲ್ಲ, ಆತ್ಮ.
ಹ್ಮ್ ಹ್ಮ್ ಹ್ಮ್
ಶರೀರ ಇವತ್ತಲ್ಲ ನಾಳೆ ಹೋಗಬೇಕು.
ಹೋಗ್ಬೇಕು.
ಅಂದರೆ ಆ ಸಮಯದಲ್ಲಿ ಧರ್ಮದ ಎದುರಲ್ಲಿ ಸಂಬಂಧಿಕರನ್ನು ನಾವು ನೋಡಲಿಕ್ಕಿಲ್ಲ, ಯಾಕಂದರೆ ಧರ್ಮಯುದ್ಧ.
ಹ್ಮ್ ಹ್ಮ್ ಧರ್ಮ.
ಉದಾಹರಣಾರ್ಥ ನಾನು ಹೇಳುವುದಾದರೆ ಈಗ ಗುರುಗಳನ್ನು ಕೊಲ್ಲಬಾರ್ದಂತ ಶಾಸ್ತ್ರ ಹೇಳ್ತದೆ ಅಲ್ವಾ, ಗುರುವಿನ ಗುಲಾಮನಾಗಬೇಕಂತ.
ಹ್ಮ್ ಹ್ಮ್
ಅಲ್ಲಿ ಭಗವಂತನೇ ಹೇಳ್ತಾನೆ ಕೊಲ್ಲು, ಅವರು ಇದಾಗಲಿಕ್ಕೆ ಇಲ್ಲ ಅಂತ.
ಹ್ಮ್ ಹ್ಮ್
ಗುರು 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 ಆಗಲಿಕ್ಕೆ ಯಾವಾಗ ಅಂತ ಗುರು ಸತ್ಮಾರ್ಗದಲ್ಲಿ ಕಲಿಸಿದ್ರೆ ಮಾತ್ರ ಗುರು, ಇಲ್ಲದ್ರೆ ಗುರು ಆಗಲಿಕ್ಕೆ.
ಹ್ಮ್ ಹೌದು.
ಯಾಕಂದರೆ ದ್ರೋಣಾಚಾರ್ಯರು ದ್ರೌಪದಿಯ ಸೀರೆ ಎಳೆಯುವಾಗ ಆ ಪಕ್ಷದಲ್ಲಿ ಇದ್ದರು ಅವರು, ಆ ಸಭೆಯಲ್ಲಿ ಇದ್ದರು.
ಹ್ಮ್ ಹ್ಮ್ ಹ್ಮ್
ಆಗ ಅವರೇನು ಮಾಡಲಿಕ್ಕೆ ಸಾಧ್ಯ ಇತ್ತು, ಯಾಕಂದರೆ ಅವರ ಶಿಷ್ಯರೇ ಆ ಕೆಲಸ ಮಾಡ್ತಾ ಇದ್ದರು.
ಶಿಷ್ಯರು, ಹೌದು.
ಆದರೂ ಅವರು ತಡೆಯಲಿಲ್ಲ.
ಹ್ಮ್
ಅದರಿಂದ ಅವರು ಅಪರಾಧಿ ಪಕ್ಷದಲ್ಲಿದ್ದಾರೆ.
ಹ್ಮ್
ಇನ್ನೊಂದು ಅವರ ತಾತ ಭೀಷ್ಮಾಚಾರ್ಯರು, ಅವರು ಆ ಪಕ್ಷದಲ್ಲಿ ಆ ಸಮಯದಲ್ಲಿ ಅಲ್ಲಿ ಇದ್ದರು.
ವಿಷ್ಣು, ಹೌದು.
ಆದರೆ ಅವರು ಏನು ಮಾಡಲಿಕ್ಕೆ ಆಗಲಿಲ್ಲ, ಸಾಧ್ಯ ಇತ್ತು, ನಿಲ್ಲಿಸಬಹುದು.
ಹ್ಮ್ ಸಾಧ್ಯ ಇತ್ತು. ಹ್ಮ್
ಆದರೆ ಅವರು ಅಧರ್ಮದ ಪಕ್ಷವನ್ನು ತಗೊಂಡಾಗ ಅವರು ಯಾರೇ ಆಗಲಿ, ನಮ್ಮ ತಂದೆ ತಾಯಿ, ಮಾತಾ ಮಾತಾನ ಸಸ್ಯಾತ್, ಪಿತಾ ಪಿತಾನ ಸಸ್ಯಾತ್, ಗುರು ಗುರುನ ಸಸ್ಯಾತ್, ಅಂದರೆ ಯಾರೇ ಆಗಲಿ ಅವರು ಧರ್ಮದ ಮಾರ್ಗಕ್ಕೆ ವಿರೋಧ ಬಂದಾಗ ಅವರು ನಮ್ಮ ಅವರನ್ನು ತ್ಯಾಗ ಮಾಡಬಹುದು ಅಂತ ಅಲ್ಲಿ ಒಂದು ಇದು.
ಹ್ಮ್ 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 ಹ್ಮ್
ಧರ್ಮ ಅದರಲ್ಲಿ ನಮಗೆ ಒಂದು ಪ್ರೇರಣೆ ಸಿಗ್ತದೆ ಏನಂದರೆ, ಧರ್ಮದ ಮಾರ್ಗದಲ್ಲಿ ನೀವು ಯಾರನ್ನು ಲೆಕ್ಕಕ್ಕೆ ತೆಗೆದ್ರು ಧರ್ಮ ಸರಿ ಇದೆ ಅಂತ ಹೇಳಿದರೆ ಅದರಲ್ಲಿ ನಾವು ಮುಂದೆ ಹೋಗ್ತೇವೆ.
ಮುಂದುವರಿಸಿ.
ಅದನ್ನೇ ಕೃಷ್ಣ ಹೇಳಿದ್ದು ಅರ್ಜುನನಿಗೆ.
ಹ್ಮ್
ಮತ್ತೆ ಹೇಳ್ತಾ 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 ಹೇಳ್ತಾನೆ ಆತ್ಮ ಕಲ್ಯಾಣದ ಬಗ್ಗೆ ಹೇಳುವಾಗ ಅವನಿಗೆ ಆತ್ಮದ ಉದ್ಧಾರ ಹೇಗೆ ಆಗುವುದು ಅಂತ ಬೇರೆ ಬೇರೆ ಯೋಗಗಳನ್ನು ಹೇಳಿದ, ಕರ್ಮಯೋಗ, ಧ್ಯಾನ ಯೋಗ, ಅಷ್ಟಾಂಗ ಯೋಗ, ಬೇರೆ ಬೇರೆ ಈ ಭಕ್ತಿ ಯೋಗ ಎಲ್ಲ ಹೇಳಿದ್ದಾನೆ.
ಹ್ಮ್
ಕೊನೆಗೆ ಹೇಳ್ತಾನೆವ, ಸರ್ವಧರ್ಮನ್ ಪರಿತ್ಯಜ, ಎಲ್ಲ ಧರ್ಮಗಳನ್ನು ಪರಿತ್ಯಜ ಮಾಡು, ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾಶುಚ.
ಹ್ಮ್ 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 ಹ್ಮ್
ನಾನು ನಿನ್ನನ್ನು ಎಲ್ಲ ಪಾಪಗಳಿಂದ ಮುಕ್ತನಾಗಿ ಮೋಕ್ಷವನ್ನು ಕೊಡ್ತೇನೆ, ನೀನು ನನ್ನನ್ನೇ ಶರಣಾಗು ಅಂತ.
ಹ್ಮ್ ಹ್ಮ್
ಇಲ್ಲಿ ಈಗ ನಮ್ಮಲ್ಲೆಲ್ಲ ಪ್ರಶ್ನೆ ಇರ್ತದೆ, ಇಷ್ಟೊಂದು ದೇವತೆಗಳು, ಈಗ ನಾನು ಹೇಳಿದೆ ಆಗ ಒಂದಷ್ಟು ಜನರು ಕನ್ವರ್ಟ್ ಆಗಿದ್ದಾರೆ.
ಹ್ಮ್ ಹ್ಮ್
ಯಾಕೆಂದರೆ ಇವತ್ತು ಕನ್ಫ್ಯೂಷನ್ ಅಂದರೆ ಒಂದಷ್ಟು ದೈವ ದೇವರುಗಳು, ಒಂದು ಅವರಿಗೆ ಹರಕೆ ಕೊಡೋದು, ಇವರಿಗೆ ಹರಕೆ ಕೊಡೋದು, ಇದೆಲ್ಲ ಕನ್ಫ್ಯೂಸ್ ಆಗಿಬಿಟ್ಟಿದೆ ಸಮಾಜದಲ್ಲಿ.
ಹ್ಮ್ ಹೌದು ಹೌದು.
ಅದರಲ್ಲಿ ಭಗವದ್ಗೀತೆ ಏಕದೇವನ್ನೇ ದೇವವನ್ನೇ ಒಪ್ಪು, ನನ್ನನ್ನೇ ಶರಣು ಬಾ, ನನಗೆ ಅರ್ಚ ಅರ್ಚನೆ ಮಾಡು, ನನ್ನನ್ನು ಸ್ಮರಣೆ ಮಾಡು, ನನ್ನನ್ನು ಮಾನ್ ಮಾಮನು ಸ್ಮರಣೆ ಯುದ್ಧ, ನನ್ನನ್ನು ಸ್ಮರಣೆ ಮಾಡ್ತಾ ಯುದ್ಧ ಮಾಡು, ಕರ್ಮವನ್ನು ಮಾಡು, ಫಲವನ್ನು ನೀನು ಅಪೇಕ್ಷಿಸಬೇಡ, ನನ್ನ ನಾನು ಕೊಡೋದು ಫಲ ಅಂತ ಭಗವಂತನೇ ಹೇಳ್ತಾನೆ.
ಹ್ಮ್ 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 ಹ್ಮ್
ಆ ಲಾಸ್ಟ್ ಶ್ಲೋಕ ಏನಿದೆ, ಭಗವಂತ ಹೇಳ್ತಾನೆ ಸರ್ವಧರ್ಮನ್ ಪರಿತ್ಯಜ ಮಾಮೇಕಂ ಶರಣಂ ವ್ರಜ, ನನ್ನನ್ನು ಶರಣು ಮಾಡ ಬಾ ಅಂತ ಹೇಳಿದ ನಂತರ ಅಲ್ಲಿಂದ ಮತ್ತೆ ಭಾಗವತದ ಶುರುವಾಗ್ತದೆ. ಅಂದರೆ ಭಾಗವತ ಬೇರೆನೆ, ಮತ್ತೆ ಭಾಗವತದಲ್ಲಿ ಭಗವಂತನನ್ನು ಶರಣಾಗುವುದು ಹೇಗೆ, ಭಗವಂತನ ಭಕ್ತಿಯನ್ನು ಮಾಡುವುದು ಹೇಗೆ, ಅದು ಭಾಗವತದಲ್ಲಿದೆ.
ಹ್ಮ್ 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 ಹ್ಮ್
ಸುಮಾರು ಹದಿನೆಂಟು ಸಾವಿರ ಶ್ಲೋಕ ಭಾಗವತದ, ಭಗವದ್ಗೀತೆಯಲ್ಲಿ ಏಳ್ನೂರು ಶ್ಲೋಕ, ಭಾಗವತದಲ್ಲಿ ಹದಿನೆಂಟು ಸಾವಿರ ಶ್ಲೋಕ ಇದೆ.
ಹ್ಮ್ ಹ್ಮ್
ಆ ಹದಿನೆಂಟು ಸಾವಿರ ಶ್ಲೋಕದಲ್ಲಿ ಎಲ್ಲ ಭಕ್ತರ ಕಥೆಗಳು ಅಲ್ಲ, ಅದೆಲ್ಲ ಅದರಲ್ಲಿದೆ, ಪ್ರಾಕ್ಟಿಕಲ್ ಇದರಲ್ಲಿ ಇದೆ.
ಹ್ಮ್
ಈಗ ಪ್ರಹ್ಲಾದ ಚರಿತ್ರೆ ಇರ್ಬೋದು, ಧ್ರುವ ಚರಿತ್ರೆ ಇರ್ಬೋದು, ಅಂಬರೀಷ ಚರಿತ್ರೆ ಇರ್ಬೋದು, ಬೇರೆ ಬೇರೆ ಎಲ್ಲ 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 ಇದೆ ಭಕ್ತರ
ಓಕೆ ಹ್ಮ್ ಹ್ಮ್ ಅಂದ್ರೆ ಚೇತನರ ಕಥೆಗಳೆಲ್ಲವೂ ಅದರಲ್ಲಿ ಸಿಗ್ತದೆ. ನಾವು ಮಹಾಭಾರತದಲ್ಲಿ ಏನು ಸಣ್ಣ ಸಣ್ಣ ಕಥೆಗಳು ಅಂತ ಹೇಳ್ತೇವೆ, ಚೇತನರ ಕಥೆಗಳು, ಅದು ಅದರಲ್ಲಿ ಸಿಗ್ತದೆ ಅಂತ ಹೇಳುದು.
ಎಲ್ಲ ಹಾಂ ಹಾಂ ಅದರಲ್ಲಿ ಅದರಲ್ಲಿ ಸಿಗ್ತದೆ, ಅದರಲ್ಲಿ
ಆ, ಇನ್ನೊಂದು ನಮ್ಗೆ ಸರಿಯಾದ ಮಾಹಿತಿ ಸಿಕ್ಕಿತಂತ ಹೇಳಿದ್ರೆ ಒಂದು ಶ್ಲೋಕ ಹೇಳ್ತದೆ, ಆ ಯಥಾ ಗಚ್ಚತಿ ಸಾಗರಂ ಆಕಾಶತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿ ಗಚ್ಚತಿ.
ಯಥಾ
ಎಲ್ಲಾ ದೇವರಿಗೆ ಮಾಡಿದ ಏನು ಪೂಜೆ ಇದೆ, ಹನಿ ಹನಿಯಾಗಿ ನೀರು ಹೇಗೆ ಸಾಗರವನ್ನು ಸೇರ್ತದೋ ಹಾಗೆ ಬೇರೆ ಬೇರೆ ದೇವರುಗಳಿಗೆ ಮಾಡಿದಂತಹ ಪ್ರಾರ್ಥನೆ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದ ಹಾಗೆ ಕೇಶವನನ್ನು ತಲುಪ್ತದಂತೆ.
ಕೇಶವನ ಕೇಶವನ
ಅದು ನಮ್ಗೆ ಎಲ್ಲರಿಗೂ ಇಲ್ಲಿ ನಾವು ತಿಳಿಯುವಂತ ವಿಚಾರ. ಆ ಹಿಂದೂಗಳಿಗೊಂದು ತುಂಬಾ ಕನ್ಫ್ಯೂಷನ್, ಸುಮಾರಷ್ಟು ದೇವರುಗಳಿದ್ದಾರೆ ಅಂತ ಹೇಳಿ, ಸುಮಾರಷ್ಟು ದೇವರುಗಳನ್ನು ಬೇಡಲಿಕ್ಕೆ ಆಗದವರು ಶ್ರೀಕೃಷ್ಣನನ್ನು ಒಬ್ಬನನ್ನು ಪ್ರಾರ್ಥಿಸಿದ್ರೆ ಎಲ್ಲಾ ಹನಿ ಹನಿಯಾಗಿ ಸೇರಿದ ನೀರು ಸಾಗರವನ್ನು ಸೇರಿದಾಗೆ ಕೃಷ್ಣನನ್ನು ಸೇರ್ಲಿಕ್ಕೆ ಆಗ್ತದೆ ಅಂತ ಹೇಳಿದ್ರು.
ಖಂಡಿತ ಖಂಡಿತ. ಯಾಕೆ ಭಗವಂತನೇ ಹೇಳ್ತಾನೆ, ಯಾವ ದೇವತೆಗಳನ್ನು ನೀವು ಪೂಜೆ ಮಾಡ್ತೀರಿ ಡೈರೆಕ್ಟಾಗಿ ನನ್ನನ್ನೇ ಪೂಜೆ ಮಾಡು.
ಅದೇ. ಹ್ಮ್ ಹ್ಮ್
ಇವತ್ತು ಕನ್ಫ್ಯೂಸ್ ಏನಂದರೆ, ನಾನು ಮತಗಳನ್ನು ಇದು ಮಾಡ್ತಾ ಇಲ್ಲ, ಮುಸ್ಲಿಂ ಮತ ಇರಲಿ, ಕ್ರಿಶ್ಚಿಯನ್ ಮತ ಇರಲಿ, ಬೇರೆ ಬೇರೆ ಮತಗಳು, ಅವರು ಏಕೋ ದೇವವನ್ನು ನಮ್ಮದೇ ಆಚರಣೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ನಮ್ಮದೇ ಅದು ಭಗವದ್ಗೀತೆಯನ್ನೇ ಅವರು ತೆಗೆದು ಇದು ಮಾಡೋದು, ಅಲ್ಲಿ ಹೇಳಿದ್ದನ್ನು ಅವರು ಮಾಡ್ತಾ ಇದ್ದಾರೆ. ಇಲ್ಲಿಯೂ ಅದನ್ನೇ ಹೇಳಿದೆ, ಭಗವದ್ಗೀತೆ ತೆಗಲಿ, ಮಹಾಭಾರತ ತೆಗಲಿ, ಎಲ್ಲದರಲ್ಲಿ ಅದನ್ನೇ ಹೇಳಿದೆ ಅಲ್ವಾ.
ಹ್ಮ್
ಆದ್ದರಿಂದ ಅಲ್ಲಿ ಭಗವಂತ ಹೇಳ್ತಾನೆ, ಯಾರನ್ನು ನೀವು ಪೂಜೆ ಮಾಡ್ತೀರಿ ಅವರ ಮುಖಾಂತರ ನಾನೇ ಅವರಿಗೆ ಫಲ ಕೊಡುವುದು, ಅವರು ಕೂಡ ಫಲ ಕೊಡುವುದು.
ಹ್ಮ್ ಹ್ಮ್
ದೇವತೆಗಳಲ್ಲಿ ಆ ಫಲ ಕೊಡುವ ಶಕ್ತಿ ಇಲ್ಲ, ನಾನೇ ಅವರ ಮುಖಾಂತರ ಕೊಡುವುದು.
ಹ್ಮ್ ಫಲ ಕೊಡು.
ಅವರು ಒಂದು ಪೋಸ್ಟಲ್ಲಿ ಇದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಈಗ ಇಂದ್ರ ಇನ್ನೊಂದು ಕಲ್ಪದಲ್ಲಿ ಇಂದ್ರ ಚೇಂಜ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇವನು ಬ್ರಹ್ಮ ಸಹ, ಆ ಬ್ರಹ್ಮ ಭುವನಲೋಕ ಪುನರಾವರ್ತಿಸುವ ಅರ್ಜುನ ಅಂತ ಹೇಳಿದ್ರು. ಬ್ರಹ್ಮಲೋಕದ ಬ್ರಹ್ಮನಿಗೂ ಆಯುಷ್ ಇದೆ, ನೂರು ವರ್ಷ ಆಯುಷ್.
ಹ್ಮ್
ಅದೇ ಬ್ರಹ್ಮನ ಆಯುಷ್ ಮತ್ತು ನಮ್ಮ ಆಯುಷ್ ಬೇರೆ.
ಹ್ಮ್
ಬ್ರಹ್ಮನಿಗೆ ಒಂದು ಸಾವಿರ ಯುಗಚಕ್ರ ಒಂದು ದಿನ ಅವರು.
ಹ್ಮ್.
ಇದು ಗಮನಿಸಬೇಕಾದಂತ ವಿಚಾರ.
ಒಂದು ಸಾವಿರ ಯುಗ ಚಕ್ರ ಅಂದರೆ ಒಂದು ಚಕ್ರ ಅಂದರೆ ಯುಗದಲ್ಲಿ ಸತ್ಯ, ತ್ರೇತ, ದ್ವಾಪರ, ಕಲಿ, ಇದರಲ್ಲಿ ನಲವತ್ತ ಏಳು ಲಕ್ಷ ವರ್ಷ ಆಗ್ತದೆ ಒಂದು ಯುಗ ಚಕ್ರದಲ್ಲಿ.
ಹ್ಮ್ ಹ್ಮ್
ಅಂತ ನಲವತ್ತೇಳು ಲಕ್ಷದ ಯುಗ ಚಕ್ರ ಒಂದು ಸಾವಿರ ವರ್ಷ ತಿರುಗಿದಾಗ ಬ್ರಹ್ಮನ ಒಂದು ಹನ್ನೆರಡು ಗಂಟೆ ಅಷ್ಟೇ, ಹನ್ನೆರಡು ಗಂಟೆ ರಾತ್ರಿ.
ಹ್ಮ್ ಹ್ಮ್
ಆಗ ಮಹಾ ಪ್ರಳಯ ಆಗಿ ಇದು ಇದಾಗ್ತದೆ. ತುಂಬ ಒಳ್ಳೆ ಕಲ್ಪನೆ ಇದೆ ಭಾಗವತದಲ್ಲಿ.
ಹ್ಮ್
ಬ್ರಹ್ಮಾಂಡದ ಕಲ್ಪನೆ ನೀವು ಓದಿದರೆ ಬಹುಶಃ ನಾನು ನಿಮ್ಮ ಇದರ ಮುಖಾಂತರ ನಾನು ಹೇಳ್ತೇನೆ, ಸಾಧ್ಯ ಆದಷ್ಟು ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರು ಭಗವದ್ಗೀತೆ ಭಾಗವತನ್ನು ಓದಲೇಬೇಕು.
ಹ್ಮ್ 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 ಹ್ಮ್
ಆಗ ನಮಗೆ ಧರ್ಮದ ಬಗ್ಗೆ ಗೊತ್ತಾಗ್ತದೆ. ಈಗ ನಾವು ನೀವು ನಮ್ಮ ಹತ್ರ ಪ್ರಶ್ನೆ ಕೇಳಿದ್ರಿ, ನಮ್ಮ ನಾವು ಸಂಘದಲ್ಲಿ ಕೇಳಿದ್ದೇವೆ, ಭಾರತ ದೇಶ ಮಹಾನ್, ಇಲ್ಲಿ ಮಹಾಪುರುಷರೆಲ್ಲ ಹುಟ್ಟಿದ್ದಾರೆ, ಅದು ಹೇಗೆ.
ಹ್ಮ್ ಹ್ಮ್ ಹೌದು
ಈಗ ಶಿವಾಜಿ ಮಹಾರಾಜ ಕಥೆ, ನಾನು ಶಿವಾಜಿ ಮಹಾರಾಜ ನನ್ನ ದೃಷ್ಟಿಯಲ್ಲಿ ನಾನು ಅವರ ಇತಿಹಾಸವನ್ನು ನೋಡಿದ್ದೇನೆ. ಅದರಲ್ಲಿ ಅವರಿಗೆ ಆ ಪ್ರೇರಣೆ ಬಂದದ್ದು ಎಲ್ಲಿಂದ ಅಂತ ಹೇಳಿದ್ರೆ ಭಗವದ್ಗೀತೆ, ಭಾಗವತ, ರಾಮಾಯಣ.
ಹೌದು, ಖಂಡಿತ. ಅಮ್ಮ ಹೇಳಿದ ಕತೆಗಳು ಅವರಿಗೆ ಸ್ಫೂರ್ತಿ, ಅಲ್ಲಿಂದ ಅವರಿಗೆ ಪೂರ್ಣ ಚಿತ್ರಣ ಸಿಕ್ಕಿದೆ.
ಯಾಕೆಂದ್ರೆ ಕಥೆಗಳು ಪ್ರೇರಣೆ, ಪೂರ್ಣ ಚಿತ್ರಣ ಸಿಕ್ಕಿತ್ತು.
ಹೌದು.
ಅಂದರೆ ಶ ಧರ್ಮಕ್ಕೋಸ್ಕರ ಹೊರ ಶಿವಾಜಿ ಮಹಾರಾಜ, ನಾನು ನನ್ನ ದೃಷ್ಟಿಯಲ್ಲಿ ನೋಡಿದಾಗ ಶಿವಾಜಿ ಮಹಾರಾಜರು ಪಕ್ಕ ಆ ಶಾಸ್ತ್ರ ಧರ್ಮವನ್ನು ಪಾಲನೆ ಮಾಡಿದರು.
ಹ್ಮ್ ಪಾಲನೆ ಮಾಡಿ. ಹೌದು.
ನಾವು ಎಲ್ಲಿ ಅವರು ಧರ್ಮವನ್ನು ಧರ್ಮದ ವಿರುದ್ಧ ಹೋಗ್ ಹೋಗಲಿಲ್ಲ.
ಹ್ಮ್
ಅದಕ್ಕೆ ಧರ್ಮವು ರಕ್ಷತಿ ರಕ್ಷಿತ. ಧರ್ಮವನ್ನು ರಕ್ಷಣೆ ಮಾಡಿದರೆ ನಮ್ಮನ್ನು ಧರ್ಮ ರಕ್ಷಣೆ ಮಾಡುತ್ತೆ.
ಧರ್ಮ ರಕ್ಷಣೆ.
ಈಗ ಧರ್ಮ ಅಂದರೆ ಏನು?
ಹ್ಮ್
ಧರ್ಮ ಅಂದರೆ ಒಂದು ವಸ್ತುವಲ್ಲ, ಏಕೆ ಅದನ್ನು ಕೂತ್ಕೊಂಡು ನಾವು ನಾಲ್ಕು ಸುತ್ತ ರಕ್ಷಣೆ ಮಾಡುವಂತ ಆಗುದಿಲ್ಲ.
ಹೌದು.
ಧರ್ಮ ಅಂದರೆ ಆಚರಣೆ ಪದ್ಧತಿ.
ಹ್ಮ್
ಎಲ್ಲಿ ಧರ್ಮ ಹೇಳಿದೆ? ಶಾಸ್ತ್ರದಲ್ಲಿ ಧರ್ಮದ, ಮಹಾಭಾರತದಲ್ಲಿ, ಭಾಗವತದಲ್ಲಿ ಧರ್ಮ, ಧರ್ಮ ಸಾಕ್ಷಾತ್ ಭಗವತ್ ಪ್ರಣೀತಂ. ಭಗವಂತ ಏನು ಧರ್ಮವನ್ನು ಹೇಳಿದ್ದಾನೆ ಅದೇ ಧರ್ಮ.
ಹ್ಮ್
ಅದು ಬಿಟ್ಟು ಬೇರೆ ಒಬ್ಬರು ಮಾಡಿದ್ದು ಧರ್ಮ ಆಗಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ.
ಈಗ ಮಹಾಭಾರತದಲ್ಲಿ ಭೀಷ್ಮಾಚಾರ್ಯರು ಧರ್ಮದ ಬಗ್ಗೆ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಯುಧಿಷ್ಠಿರನಿಗೆ ಕನ್ಫ್ಯೂಸ್ ಇತ್ತು.
ಹ್ಮ್
ಯುದ್ಧದ ನಂತರ ಮಹಾಭಾರತ ಭೀಷ್ಮಾಚಾರ್ಯರು ಶರಶಯ್ಯಲ್ಲಿ ಶರಶಯ್ಯಲ್ಲಿ ಇದ್ದರು.
ಹೌದು ಹೌದು.
ಯುಧಿಷ್ಠಿರನು ರಾಜ್ಯಭಾರ ಮಾಡಲಿಕ್ಕೆ ಅವನಿಂದ ಆಗ್ತಾ ಇಲ್ಲ.
ಹ್ಮ್
ಅಂದರೆ ಅವನಿಗೆ ಕನ್ಫ್ಯೂಸ್, ನಾನು ಅವರನ್ನು ಕೊಂದೆ ಇವರನ್ನು ಕೊಂದೆ, ರಾಜ್ಯಭಾರ ಮಾಡೋದಿಲ್ಲ ನಾನು.
ಹೌದು.
ಅದಕ್ಕೆ ಕೃಷ್ಣ ಹೇಳ್ತಾನೆ, ಕೃಷ್ಣ ಹೇಳಿದರೂ ಕೇಳುವುದಿಲ್ಲ.
ಹ್ಮ್
ಆಗ ಅವನು ಹೇಳ್ತಾ, ಓಕೆ, ನಿನ್ನ ತಾತ ಇದ್ದಾರೆ, ಇನ್ನು ಅವರು ಶರಶಯ್ಯಲ್ಲಿ ಇದ್ದಾರೆ, ಉತ್ತರಾಯಣದ ಕಡೆ ನೋಡ್ತಾ ಇದ್ದಾರೆ, ನಾವು ಹೋಗು ಅವ್ರ ಹತ್ರ ಕೇಳುವ.
ಹ್ಮ್ ಹೌದು
ಯಾಕೆಂದರೆ ಕೃಷ್ಣನಿಗೆ ಇಚ್ಛೆ ಇತ್ತು. ಯಾಕೆಂದರೆ ಒಂದು ಮಹಾಭಾರತದಲ್ಲಿ ಅವರು ಭೀಷ್ಮಾಚಾರ್ಯರು ಸಾಯುವ ಸಮಯ ಎಂಟುನೂರು ವರ್ಷ ಅವರಿಗೆ, ಅವರ ಅವರ ಪ್ರಾಯ ಎಂಟುನೂರು ವರ್ಷ.
ಹೌದು. ಹ್ಮ್ ಹ್ಮ್
ಅಷ್ಟು ದೊಡ್ಡ ಒಂದು ಜ್ಞಾನ ಏನಿದೆ, ಆ ಲಾಂಗ್ ಟೈಮ್ದ ಒಂದು ಜ್ಞಾನ, ಅದು ಜನರಿಗೆ ತಿಳಿಸಬೇಕಂತ ಉದ್ದೇಶದಿಂದ ಅವರು ಎಲ್ಲರನ್ನೂ ಕರ್ಕೊಂಡು ಹೋದರು.
ಹ್ಮ್
ಅಲ್ಲಿ ಯುಧಿಷ್ಠಿರನ ಮೂಲಕ ಜಗತ್ತಿಗೆ ತಿಳಿಸುವ ಹಾಗೆ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಧರ್ಮದ ಉಪದೇಶವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಇಡೀ ಬ್ರಹ್ಮ ಸಾಮಾನ್ಯ ಜನರ ಎದುರಲ್ಲ, ಇಡೀ ಬ್ರಹ್ಮಾಂಡದಲ್ಲಿ, ಮಹಾಭಾರತದಲ್ಲಿ ವರ್ಣನೆ ಇದೆ, ಭಾಗವತದಲ್ಲಿ ವರ್ಣನೆ ಇದೆ, ಇಡೀ ಬ್ರಹ್ಮಾಂಡದ ಋಷಿ ಮುನಿಗಳು ಅಲ್ಲಿ ಬಂದು ನಿಂತಿದ್ದಾರೆ ಆ ಸಮಯದಲ್ಲಿ.
ಹ್ಮ್ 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 ಆ ಸಮಯದಲ್ಲಿ.
ಯಾಕೆಂದ್ರೆ ಧರ್ಮೋಪದೇಶಕ್ಕೆ ಅಲ್ಲಿ ಆ ಧರ್ಮ ಉಪದೇಶವನ್ನು ಅಲ್ಲಿ ಒಂದು ಪ್ರಶ್ನೆ ಬರ್ತದೆ.
ಹ್ಮ್ ಹ್ಮ್
ನಾರದರು ಹೇಳ್ತಾರೆ, ನಮಗೆ ಕನ್ಫ್ಯೂಸ್ ಆಗ್ಬೋದು, ನಾಳೆ ಅದೇ ಭೀಷ್ಮಾಚಾರ್ಯರು ಅಷ್ಟು ಧರ್ಮದ ಬಗ್ಗೆ ಉಪದೇಶ ಮಾಡಿದರೆ ಯಾಕೆ ಅವರು ಭೀಷ್ಮ ದ್ರೋಣ ಕೌರವರ ಪಕ್ಷದಲ್ಲಿ ಇದ್ರು, ಆಗ ಅವರಿಗೆ ಧರ್ಮ ಗೊತ್ತಿಲ್ವ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನನ್ನ ಆಗ ಇದ್ದದ್ದು ನಾನು ತಿಂತ ಇದ್ದ ವಸ್ತು ಏನಿತ್ತು, ಏನು ತಿಂತ ಇದ್ದೆ ಅದು ಅಧರ್ಮದ, ಅದರಿಂದ ಅಲ್ಲಿ ಆ ಬುದ್ಧಿ ಆ ಕಡೆಗೆ ಇತ್ತು, ಅಧರ್ಮದ ವಸ್ತು ಇತ್ತು.
ಹ್ಮ್ ಹ್ಮ್
ಈಗ ನನ್ನ ರಕ್ತ ಎಲ್ಲ ಹೋಗಿದೆ ಅದರಿಂದ ಆದಂತೆ.
ಹ್ಮ್
ಈಗ ನನಗೆ ಧರ್ಮದ ಬಗ್ಗೆ ಸರಿ ಇದು ಇದೆ. ಅದರಿಂದ ಅವ್ರು ಧರ್ಮದ ಉಪದೇಶವನ್ನು ಮಾಡಬೇಕು. ಆ ಪಾಯಿಂಟ್ಸ್ ಏನಿದೆ, ಅನುಶಾಸನ ಪರ್ವ ಅಂತ ಇದೆ ಮಹಾಭಾರತದಲ್ಲಿ, ತುಂಬ ಸ್ಪಷ್ಟವಾಗಿ ಸ್ತ್ರೀ ಧರ್ಮ, ಪುರುಷ ಧರ್ಮ, ಇದು ಧರ್ಮ, ಸ್ತ್ರೀ ಧರ್ಮ, ಪುರುಷ ಧರ್ಮ, ರಾಜಧರ್ಮ, ವರ್ಣಾಶ್ರಮ ಧರ್ಮ, ಇದೆಲ್ಲ ಈವನ್ ಡಕಾಯಿತರ ಧರ್ಮ ಸಹ ಅದರಲ್ಲಿ ವರ್ಣನೆ.
ಹ್ಮ್ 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 ಕಳ್ಳ ಅಂತ ಏನು ಹೇಳ್ತಾರೆ?
ಒಬ್ಬ ಡಕಾಯಿತ ಹೇಗೆ ಡಕಾಯಿತ ಮಾಡ ಕಳ್ಳ ಅಂತ ಆ ಸಮಯದಲ್ಲಿ ಇದ್ರು.
ಹ್ಮ್ ಹ್ಮ್
ಆಗ ಆ ಸಮಯದಲ್ಲಿ ಹೇಗೆ ಡಕಾಯಿತ, ಅದು ನಾನು ಉದಾಹರಣೆ ಕೊಟ್ಟದ್ದು, ಡಕಾಯಿತ ಮಾಡಬೇಕಂತಲ್ಲ, ಅಲ್ಲಿ ಆ ಧರ್ಮದ ಬಗ್ಗೆ ತುಂಬ ಸ್ಪಷ್ಟವಾಗಿ ಗೋವಿನ ಬಗ್ಗೆ ತುಂಬ ಹೇಳಿದ್ದಾರೆ ಭೀಷ್ಮಾಚಾರ್ಯರು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಒಬ್ಬ ರಾಜ ಆಗಿ ರಾಜ್ಯವನ್ನು ಹೇಗೆ ನಡೆಸಬೇಕು, ಅಲ್ಲಿ ರಾಜ್ಯ ಅಂದರೆ ಆರ್ಥಿಕ ಸುಧಾರಣೆ ಹೇಗೆ ಆಗಬೇಕು ಅಂದರೆ ಗೋವಿನ ಬಗ್ಗೆ.
ಹ್ಮ್ ಹ್ಮ್
ರಾಜನಿಗೆ ಧರ್ಮದ, ಯುಧಿಷ್ಠಿರನಿಗೆ ಧರ್ಮದ ಉಪದೇಶ ಮಾಡಿದ್ದು ಯುಧಿಷ್ಠ ಇವರು ಯುಧಿಷ್ಠಿರನಿಗೆ ಧರ್ಮದ ಉಪದೇಶ ಮಾಡಿದ್ದು ಭೀಷ್ಮಾಚಾರ್ಯರು.
ಹ್ಮ್ ಹ್ಮ್
ಅದರಿಂದ ಅದನ್ನು ಸ್ಪೆಷಲಿ ನಾನು ನಿಮ್ಮ ಮಾಧ್ಯಮದ ಮೂಲಕ ಹೇಳುವುದೇನೆಂದರೆ, ಪ್ರತಿಯೊಬ್ಬರು ಆ ಧರ್ಮದ ಉಪದೇಶ, ಭೀಷ್ಮಾಚಾರ್ಯರೇನು ಧರ್ಮದ ಉಪದೇಶ ಮಾಡಿದ್ದಾರೆ ಅದರಲ್ಲಿಯೂ ಅದರಲ್ಲಿಯೇ ವಿಷ್ಣು ಸಹಸ್ರನಾಮದ ಬಂದಿದೆ. ಆ ಧರ್ಮದ ಉಪದೇಶವನ್ನು ಎಲ್ಲರೂ ಓದಬೇಕು.
ಹ್ಮ್ ಹ್ಮ್
ಬಹುಶಃ ನಮ್ಮ ಬಹುಶಃ ಅಲ್ಲ, ಅದು ಸತ್ಯನೇ, ನಮ್ಮ ಎಲ್ಲ ಆಚಾರ್ಯರು ಹಿರಿಯವರಿದ್ದಾರೆ ನಾವು ಸಂಘದಲ್ಲಿ, ಸತ್ಪುರುಷರನ್ನು ಏನು ಅವರೆಲ್ಲ ಆ ಮಹಾಭಾರತ ಮೊದಲೆಲ್ಲರೂ ಓದ್ತಾ ಇದ್ರು, ಅವರಿಗೆ ತಿಳಿದಿದೆ.
ಹ್ಮ್ ಹ್ಮ್ ಹೌದು. ಹ್ಮ್
ಆದ್ದರಿಂದ ಆ ಶಿವಾಜಿ ಮಹಾರಾಜನು ಧರ್ಮದ ಪ್ರಕಾರನೇ ಇದು ಮಾಡ್ತದೆ. ಯಾಕಂದ್ರೆ ಪ್ರತಿಯೊಂದು ರಾಜ್ಯನ ಅರಮನೆಯಲ್ಲಿ ಮಹಾಭಾರತ, ರಾಮಾಯಣ, ಭಾಗವತ ಕಂಪಲ್ಸರಿ ಇತ್ತು ಇತ್ತು ಮೊದಲು.
ಹೌದು.
ಈಗಲೂ ಮೊದಲು ಈಗಲೂ ಕೆಲವು ಕಡೆ ಇದೆ, ಆದರೆ ಜನರು ಅದನ್ನು ಬರ್ತಾ ಬರ್ತಾ ನಾವು ಮರೆತು ಬಿಟ್ಟಿದ್ದೇವೆ.
ಹ್ಮ್
ಆದ್ದರಿಂದ ನಮ್ಮ ಈ ಹಿಂದೂ ಧರ್ಮದ ಈ ರೀತಿ ಸ್ವಲ್ಪ ಸ್ವಲ್ಪ ನಾವೆಲ್ಲ ಬಿಡ್ತಾ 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 ಧರ್ಮವನ್ನು ಬಿಡ್ತಾ ಇದ್ದೇವೆ.
ಹೌದು. ಹ್ಮ್
ಉದಾಹರಣೆಗೆ ಈಗ ಬಾಕಿ ನಾವು ಈಗ ಮುಸ್ಲಿಂ, ಕ್ರಿಶ್ಚಿಯನ್, ಬೇರೆ ಬೇರೆ, ಅದು ಮತ, ಧರ್ಮ ಅಲ್ಲ.
ಹ್ಮ್ ಹ್ಮ್
ಮತ ಅಂದರೆ ಮತಿಗೆ ಸಂಬಂಧ, ನೀವು ಯಾರನ್ನು ಪೂಜೆ ಮಾಡ್ಬೋದು, ಬಿದಿರನ್ನು ಪೂಜೆ ಮಾಡೋದು, ಕುರ್ಸಿಯನ್ನು ನಿಮ್ಮ ಇಚ್ಛೆ.
ಹ್ಮ್ ಹ್ಮ್
ಆದರೆ ಆಕಾಶತ್ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಅಂತ ಎಲ್ಲ ಮುಟ್ಟುವುದು ಅವನಿಗೆ, ಅಂದರೆ ಶ್ರದ್ಧೆ ಅವನ ಮುಖಾಂತರನೇ, ಅವನಿಗೆ ಮಾತ್ರ ಹೋಗುದು, ಅವನೇ ಭಗವಂತ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಧರ್ಮ ಬೇರೆ, ಮತ ಬೇರೆ.
ಹ್ಮ್
ಧರ್ಮವನ್ನು ನಮ್ಮ ಧರ್ಮ ಗ್ರಂಥಗಳಲ್ಲೇ ಹೇಳಿದೆ, ಬೇರೆ ಎಲ್ಲಿಯೂ ಹೇಳಿಲ್ಲ.
ಹ್ಮ್ ನೀವು ಭಗವದ್ಗೀತೆಯ ತರಗತಿಗಳನ್ನು ಕೊಡ್ತೀರಿ ಅಂತ ಹೇಳಿದ್ರೆ ಎಲ್ಲೆಲ್ಲಿ ಮತ್ತು ಯಾವ ಸಮಯದಲ್ಲಿ ಮತ್ತು ಇಲ್ಲೂ ಭಗವದ್ಗೀತೆಯ ತರಗತಿಗಳು ನಡೀತದಾ?
ಆ ಇಲ್ಲಿ ನಮ್ಮದು ಡೈಲಿ ಆಗ್ತದೆ, ಮಕ್ಕಳಿಗೆಲ್ಲ ನಾವು ಹೇಳ್ತೇವೆ.
ಹ್ಮ್ ಹ್ಮ್
ಸ್ಪೆಷಲಿ ಈಗ ನಾಣ್ಯ ರಕ್ತೇಶ್ವರಿ, ನಾಣ್ಯ ರಕ್ತೇಶ್ವರಿ ದೇವಸ್ಥಾನದಲ್ಲಿ ಒಂದು ಆಗ್ತದೆ ಸಂಡೇ ಸಂಡೇ ಆದಿತ್ಯವಾರ ನಾಲ್ಕರಿಂದ ಸಾಯಂಕಾಲ ನಾಲ್ಕರಿಂದ ಆರು ಆರೂವರೆಗೆ.
ಹ್ಮ್ ಹ್ಮ್
ಅದು ಪ್ರಶ್ನೆ ಉತ್ತರ ತುಂಬ ಲೇಟ್ ತನಕ ಆಗ್ತದೆ.
ಹ್ಮ್ ಹ್ಮ್ ಅಂದ್ರೆ ಅದಕ್ಕೆ ಅವಧಿಯ ನಿಮ್ಗೆ ಯಾವ ಪರಿಪಾಠಿ ಇರುವುದಿಲ್ಲ.
ಮತ್ತು ಇನ್ನೊಂದು ಶನಿವಾರ ಪರಿಪಾಠ ಇಲ್ಲ,
ಯಾಕಂತ ಹೇಳಿದ್ರೆ ಆ ಭಗವದ್ಗೀತೆಯಲ್ಲಿ ಇರುವಂತಹ ವಿದ್ಯಾರ್ಥಿಗಳು, ಶಿಕ್ಷಾರ್ಥಿಗಳೇನಿದ್ದಾರೆ ಅವರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಅದು ಯಾವ ಹೊತ್ತಿಗೆ ಮುಗೀತದೆ ಆ ಸಮಯದಲ್ಲಿ ಮುಗಿಯುವಂಥದ್ದು, ಶುರು ಆಗುವಂಥದ್ದು ನಾಲ್ಕು ಗಂಟೆಗೆ.
ಯಾವ ಆ ಸಮಯ ಮುಗಿಯುವಂಥದ್ದು. ಹಾಗೆ ನಾಲ್ಕು ಗಂಟೆ ಮತ್ತು ಇಲ್ಲಿ ಆರು ಗಂಟೆಯಿಂದ ಸುಮಾರು ಏಳು, ಏಳುವರೆ, ಎಂಟು ಗಂಟೆ ತನಕ ನೆತ್ತರಕೆರೆ ಶಾಲೆಯಲ್ಲಿ ಆಗ್ತದೆ.
ಹ್ಮ್
ಸ್ಯಾಟರ್ಡೆ, ಅದೇ ಶನಿವಾರ ಆಗ್ತದೆ.
ಹ್ಮ್
ಮತ್ತು ಬುಧವಾರ, ಇವತ್ತು ಬುಧವಾರ ಭಾಗವತ ಕ್ಲಾಸ್ ಆಗ್ತದೆ ಸಾಯಂಕಾಲ ಆರು ಮುಕ್ಕಾಲಿಂದ ಎಂಟೂವರೆ ಒಂಬತ್ತು ಗಂಟೆ ಸಹ ಮುಂದೆ ಹೋಗ್ತದೆ.
ಹೌದು. ಹ್ಮ್ ಹೋಗ್ತದೆ.
ಹಾಗೆ ಆಗ್ತದೆ. ಮತ್ತು ಅಲ್ಲಿ ಅಲ್ಲಿ ಬಾ ರಾಮಾಯಣ, ಈಗ ನಾಳ್ದು ರಾಮ ರಾಮಕಥೆ ಇದೆ ಒಂಬತ್ತು ದಿವಸದ್ದು.
ಹ್ಮ್
ಹಾಗೆ ಬೇರೆ ಬೇರೆ ಮತ್ತೆ ಜನ ಬರ್ತಾ ಇರ್ತಾರೆ, ಅವರಿಗೆ ಕೇಳಿದಾಗ ಪ್ರಶ್ನೆ ಒಂದು ಕರ್ತವ್ಯ ಅದು ಹೇಳುವುದು.
ಇದು ಶುಲ್ಕರಹಿತವ ಶ್ರೀಮಾನ್ ಅಥವಾ ಶುಲ್ಕ ಶುಲ್ಕರಹಿತ ಭಗವದ್ಗೀತೆ.
ಶುಲ್ಕರಹಿತ, ಶುಲ್ಕರಹಿತ. ಯಾಕೆ ವಿದ್ಯೆಯನ್ನು ಇದು ಮಾಡಲಿ, ಆ ವಿದ್ಯೆ ಅಲ್ಲ ಅದು, ಭಾಗವತ ಭಗವದ್ಗೀತೆಯನ್ನು ಮಾರಲಿಕ್ಕೆ ಮಾರುವಂಥ ಇದಲ್ಲ ಅದು.
ಹೌದು ಹೌದು ಅದೇ.
ಶುಲ್ಕ ಮತ್ತು ಇದು ಆ ಪ್ರಶ್ನೆನೇ ಅಲ್ಲಿ ಬರುವುದಿಲ್ಲ.
ಶ್ರೀಮಾನ್, ನಾವು ಕೂಡ ಇವಾಗ ಇನ್ನೇನು ರಜೆಯ ಸಮಯ, ಬಾಲಗೋಕುಲದ ಮಕ್ಕಳಿಗೆ ಶಿಬಿರಗಳನ್ನು ಆಯೋಜನೆ ಮಾಡ್ತೇವೆ ಪ್ರತಿ ವರ್ಷ. ಈ ಬಾರಿ ನಮ್ಮ ಎಷ್ಟು ಬಂಟ್ವಾಳ ತಾಲೂಕಿನಲ್ಲಿ ಬಾಲಗೋಕುಲಗಳು ಇದೆಯೋ ಅಷ್ಟು ಬಾಲಗೋಕುಲದಲ್ಲಿ ಬೇಸಿಗೆ ಶಿಬಿರ, ಮಕ್ಕಳ ಸಮಯ ಹಾಳಾಗದಂತೆ ನಮ್ಮ ಎಲ್ಲ ಇಂತಹ ಸಂಸ್ಕಾರ ಸಂಸ್ಕೃತಿಯ ಶಿಕ್ಷಣವನ್ನು ಕೊಡುವ ನಿಟ್ಟಿನಲ್ಲಿ ಎಲ್ಲ ಕಡೆಗಳಲ್ಲೂ ಬಾಲಗೋಕುಲದ ಬೇಸಿಗೆ ಶಿಬಿರ ಮಾಡಬೇಕಂತಿದ್ದೇವೆ. ಅದರಲ್ಲಿ ನಮ್ಮ ಬಾಲಗೋಕುಲ ಮಕ್ಕಳಲ್ಲದೆ ಹೊರಗಡೆ ಮಕ್ಕಳನ್ನು ಸೇರಿಸಿ ಒಟ್ಟು ಅವರಿಗೆ ಸಂಸ್ಕೃತಿ ಸಂಸ್ಕಾರವನ್ನು ಕೊಡುವ, ಅದರಲ್ಲಿ ನಾವು ಭಗವದ್ಗೀತೆಯ ವಿಚಾರವನ್ನು ಎಲ್ಲಾ ಬಾಲಗೋಕುಲದಲ್ಲಿ ಇಟ್ಟಿದ್ದಾರೆ. ಇಂತಹದ್ದೇ ಪರಿವರ್ತನೆ ಆಗಿ ಆಗಿ ಏನಾದ್ರೂ ನಮ್ಮಲ್ಲಿ ಬದಲಾವಣೆ ಈ ಸಮಯದಲ್ಲಿ ಆಗುವಂತಹ ಅಗತ್ಯ ಖಂಡಿತ ಇದೆ.
ಖಂಡಿತ ಆಗಲೇಬೇಕು ಅದು.
ಹೌದು.
ಯಾಕೆ ಭಗವದ್ಗೀತಾ, ರಾಮಾಯಣ, ಮಹಾಭಾರತ, ಉದಾಹರಣಾರ್ಥ ರಾಮಾಯಣ, ರಾಮಾಯಣ ಓದದವ ಭಾರತದಲ್ಲಿ ಹುಟ್ಟಿ ರಾಮಾಯಣ, ಮಹಾಭಾರತ, ಭಾಗವತ, ಭಗವದ್ಗೀತೆ ಇದನ್ನು ಸ್ಟಡಿ ಮಾಡಿ ಮಾಡದು, ಅದನ್ನು ಅಧ್ಯಯನ ಮಾಡದವ ಅವ ಹಿಂದೂ ಆಗಲಿಕ್ಕೆ ಸಾಧ್ಯ ನಮ್ಮ ಲೆಕ್ಕದಲ್ಲಿ.
ಹ್ಮ್ ಹ್ಮ್ ಮಾಡು. ಹ್ಮ್ ಹೌದು ಹೌದು
ಅವ ಮತ್ತೆ ಹಿಂದೂ ಧರ್ಮದ ಬಗ್ಗೆ ಮಾತಾಡುವ ಅಧಿಕಾರನೂ ಇಲ್ಲ, ಯಾಕಂದ್ರೆ ಅವನಿಗೆ ಗೊತ್ತೇ ಇಲ್ಲ ಧರ್ಮ ಅಂದರೆ ಏನಂತ ಗೊತ್ತಿಲ್ಲದವ ಅವ ಹೇಗೆ ಶಾಸ್ತ್ರ ಧರ್ಮ ಗ್ರಂಥಗಳನ್ನು ಓದದೆ ಅಥವಾ ಕೇಳದೆ ಅದನ್ನು ಹೇಗೆ ಅವನು ಮಾತಾಡುವ ಅಧಿಕಾರವನಲ್ಲಿ.
ಹೌದು. ಹ್ಮ್ ಹ್ಮ್
ಕಂಪಲ್ಸರಿ ಎಲ್ಲರೂ ಓದಬೇಕು. ಆ ಪ್ರಯತ್ನ ನೀವು ಮಾಡ್ತಾ ಇದ್ರೆ ಅದಕ್ಕೆ ತುಂಬ ಧನ್ಯವಾದಗಳು.
ಹ್ಮ್
ಇದು ಮಾಡಬೇಕು, ಪ್ರತಿಯೊಂದು ಮನೆ ಮನೆಗಳಲ್ಲಿ ಗುರುಕುಲ ಅಂತ ಆಗಬೇಕು. ಸಾಧ್ಯವಾದರೆ ನಿಮ್ಮ ಬಾಲಗೋಕುಲದಲ್ಲಿ ನನ್ನದೊಂದು ಸಜೆಷನ್ ಸಜೆಷನ್ ಏನಂದರೆ, ಒಂದು ಈಗ ಮಕ್ಕಳನ್ನು ಯಾವಾಗಲೂ ದಂಡಿಸಬೇಕು.
ಹ್ಮ್ ಹ್ಮ್ ಖಂಡಿತ ಶ್ರೀಮನ್, ಖಂಡಿತ ಹೌದು.
ದಂಡಿಸಂದರೆ ಒಡೆಯೋದು ಬಡಿಯೋದು. ಈಗ ನಾವೆಲ್ಲ ಚಿಕ್ಕದು ನಮ್ಮ ಲೈಫ್ ನೋಡಿದ್ದೇವೆ, ಚಿಕ್ಕದಿರುವಾಗ ಎಷ್ಟು ಸ್ಟ್ರಗಲ್ ಪಟ್ಟಿದ್ದೇವೆ, ಎಷ್ಟು ಕಷ್ಟಪಟ್ಟಿದ್ದೇವೆ, ಅಷ್ಟು ನಾವು ಮಾನಸಿಕವಾಗಿ ಗಟ್ಟಿ ಆಗ್ತೇವೆ.
ಹ್ಮ್ ಹೌದು. ಗಟ್ಟಿಗಳ.
ಪಂಚಕೋಶಗಳ ವೃದ್ಧಿ ಆಗ್ತದೆ, ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ.
ಹ್ಮ್ ಹ್ಮ್ ಹ್ಮ್
ಇದು ಕೋಶ ಗಟ್ಟಿ ಆದ ಇದೊಂದು ಸ್ಟೆಪ್ ಅದು ಭಾಗ ಭಾಗವತದಲ್ಲಿ ಇದೆ.
ಹೌದು.
ಆ ಫೌಂಡೇಶನ್ ಗಟ್ಟಿ ಆದರೆ ಮತ್ತೆ ಅದರ ಮೇಲೆ ಎಷ್ಟು ದೊಡ್ಡ ಬಿಲ್ಡಿಂಗನ್ನು ಕಟ್ಬೋದು, ಎಷ್ಟು ದೊಡ್ಡ, ಇಲ್ಲದಿದ್ದರೆ ಎಷ್ಟು ಆತ್ಮಹತ್ಯೆ ಕೇಸ್ ಬರ್ತವೆ ಮಕ್ಕಳಲ್ಲೇ.
ಖಂಡಿತ. ಹೌದು. ಹ್ಮ್
ಯಾಕೆಂದರೆ ಮನೋಬಲ ಖುಷಿ ಇದಾಗ್ತದೆ. ಯಾಕೆ ಮನಸ್ಸಿನ ಆಹಾರ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಮನಸ್ಸಿಗೆ ನೀವು ಊಟ ಇದೆಲ್ಲ ಕೊಡಲಿಕ್ಕೆ ಆಗಲ್ಲ, ಮನಸ್ಸಿಗೆ ನೀವು ಆಧ್ಯಾತ್ಮಿಕ ಜ್ಞಾನವನ್ನೇ ಕೊಡಬೇಕು.
ಹ್ಮ್ ಹ್ಮ್
ಶರೀರಕ್ಕೆ ಆಹಾರ ಕೊಡ್ಬೋದು, ನೀವು ಮನಸ್ಸಿಗೆ ಕೇವಲ ಡ್ರೈ ನಾಲೆಜ್ ಕೊಟ್ಟರೆ ಇದು ಬೇಸರ ಮಾಡಬೇಡಿ, ನಾನು ಇದನ್ನು ಈ ಈಗ ನಾವು ಸ್ಕೂಲ್ ಕಾಲೇಜಲ್ಲಿ ಏನು ಶಾಲಾ ಕಾಲೇಜುಗಳಲ್ಲಿ ಏನು ಕಲಿಸ್ತಾ ಇದ್ದೇವೆ, ಅದು ಉದರ ಪೋಷಣೆ, ಡ್ರೈ ನಾಲೆಜ್ ಅಂತ ಹೇಳ್ತೇವೆ.
ಹ್ಮ್ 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 ಹ್ಮ್
ಅದೊಂಥರ ಅದರಲ್ಲಿ ಏನು ಆತ್ಮಕ್ಕೆ ಆಹಾರ ಇಲ್ಲ. ಅದು ಒಂದು ಕೊಠಡಿಯಲ್ಲಿ ಹಾಕಿ ಒಂದು ನೂರು ಜನರನ್ನು ನೀವು ಇದು ಮಾಡಿ ಅಂತ ಫಸ್ಟ್ ಬನ್ನಿ ಫಸ್ಟ್ ಬನ್ನಿ ಅವರು ಹೇಡಿ ಆಗ್ತಾರೆ ವಿನ ಹೇಡಿ ಅಂದರೆ ಅದು ಗೊತ್ತುಂಟಲ್ಲ,
ಹ್ಮ್ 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 ಅಂಕ ಆಧಾರಿತ ಶಿಕ್ಷಣಗಳು ಆಗ್ತಾ ಇದೆ, ಮೌಲ್ಯಾಧಾರಿತ ಶಿಕ್ಷಣಗಳು ಆಗ್ತಾ ಇಲ್ಲ.
ಹಾಂ ಹಾಂ ಆಗ್ತಾ ಇಲ್ಲ.
ಈ ಮೌಲ್ಯಾಧಾರಿತ ಶಿಕ್ಷಣ ಆಗದೇ ಇರೋದ್ರಿಂದ ಆ ಮಕ್ಕಳಲ್ಲಿ ಮಾನಸಿಕ ಏನು ಧೈರ್ಯ ಎಲ್ಲ ಇದೆ, ಆ ಕುಸಿಯೋದ್ರಿಂದ ಈ ರಿಸಲ್ಟ್ಗಾಗಿ ಅಥವಾ ಸಣ್ಣ ವಿಚಾರಕ್ಕಾಗಿ ತಾಯಿಯಲ್ಲಿ ಜಗಳ ಮಾಡಿದ್ರು, ತಂದೆ ಒಂದು ಪೆಟ್ಟು ಕೊಟ್ಟರು ಆತ್ಮಹತ್ಯೆ ಮಾಡುದು ಅಂಥದ್ದೆಲ್ಲ ಅವರು ಕಾಣಲಿಕ್ಕೆ ಸಿಗ್ತಾ ಇದೆ. ಅದಕ್ಕಾಗಿ ಮನೋಬಲವನ್ನು ಗಟ್ಟಿ ಮಾಡಬೇಕು ಅಂತ ಹೇಳಿ ಅವರು ತಿಳಿಸ್ಕೊಡ್ತಾ ಇದ್ದಾರೆ.
ಇಲ್ಲಿಯವರೆಗೆ ನಾವು ಪ್ರಭೂಜಿಯವರಿಂದ ಆಧ್ಯಾತ್ಮ, ಭಗವದ್ಗೀತೆ, ಭಾಗವತ ಮತ್ತು ಗೋಯಾತ್ರೆಯ ಬಗ್ಗೆ ತಿಳ್ಕೊಂಡಿದ್ದೇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಆಹಾರ ಪದ್ಧತಿ, ನಾಡಿ ಚಿಕಿತ್ಸೆ ಮತ್ತು ಇಲ್ಲಿ ಅವರು ಯಾವುದೆಲ್ಲ ವೈದ್ಯಕೀಯ ಚಿಕಿತ್ಸೆಯನ್ನು ರೋಗಿಗಳಿಗೆ ಕೊಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಮತ್ತು ಅವರ ಕನಸು ಏನಿದೆ ಎಂಬುದನ್ನು ತಿಳ್ಕೊಳ್ಬೇಕಿದ್ರೆ ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಬೇಕಾಗ್ತದೆ. ಧನ್ಯವಾದಗಳು.